Praise Lord. ಕರ್ತನಾಮಕ್ಕೆ ಸ್ತೋತ್ರವಾಗಲಿ. ಇಂದು ಭಾನುವಾರ ಆರಾಧನೆಯಲ್ಲಿ ಕೂಡಿ ಬಂದಂತ ಎಲ್ಲ ದೇವರ ಮಕ್ಕಳಿಗೆ ದೇವರಿಗೆ ನಾನು ಕೃತಜ್ಞತಾ ಸ್ತುತಿ ಸ್ತೋತ್ರವನ್ನು ಸಲ್ಲಿಸುತ್ತೇನೆ. ಇಲ್ಲಿ ದೇವರ ಮಕ್ಕಳೇ, ಅದೇ ರೀತಿಯಾಗಿ ನಾವೆಲ್ಲರೂ ದೇವರ ಸನ್ನಿಧಾನದಲ್ಲಿ ವಾಕ್ಯವನ್ನು ಹೇಳುವುದಕ್ಕಾಗಿ ನಮ್ಮನ್ನೇ ನಾವು ದೇವರ ಕರೆಗಳಲ್ಲಿ ಒಪ್ಪಿಸಿಕೊಟ್ಟು ನಾವು ದೇವರ ಹಸ್ತದಲ್ಲಿ ಸಮರ್ಪಿಸಿ ವಾಕ್ಯಕ್ಕಾಗಿ ಹೋಗೋಣ. ಆ ದೇವರ ಇವತ್ತು ನಾವಿಲ್ಲಿ ಮಾಡುವಂಥ ಪ್ರಾರ್ಥನೆ, ಆರಾಧನೆ, ಮಕ್ಕಳು ಓಡಾಡ್ಬೋದು, ಗಲಾಟೆ ಮಾಡ್ಬೋದು, ಏನೇ ಆಗಿದ್ರು ಕೂಡ ದೇವರ ಸನ್ನಿಧಾನಕ್ಕೆ ಬಂದಾಗ ಖಂಡಿತ ದೇವರು ಅವ್ರನ್ನ ಆಶೀರ್ವಾದ ಮಾಡ್ತಾರೆ, ದೇವರವ್ರನ್ನ ಅನುಗ್ರಹಿಸ್ತಾರೆ. DL Moody ಅನ್ನೋಂಥ ಸೇವಕರಿಗೆ ಕೂಡ ಅವರು 4 ಇಯರ್ಸ್ ಆ ಒಂದು ಚಿಕ್ಕ ಬಾಲಕನು, ಅವರು ಕೂಡ ಬಡತನದಲ್ಲಿ ಬಂದಂತ ಆ ಒಂದು ಸೇವಕರು ಅವರು ಇಂಗ್ಲೆಂಡ್ ದೇಶದಲ್ಲಿ ಇರ್ತಾರೆ. ಅವರ ತಂದೆ ತಾಯಿ ಕೂಡ ಬಡತನದಲ್ಲಿ ಇರ್ತಾರೆ. ಆದ್ರೆ ಯಾರೋ ಒಂದು ವಯಸ್ಸಾದ ಒಂದು ತಾತ ಅವರಿಗೆ ಬಂದು ಯೇಸು ಸ್ವಾಮಿ ಬಗ್ಗೆ ಹೇಳಿದಾಗ ಆ ಒಂದು ಸಮಯದಲ್ಲಿ DL ಮೂಡಿಯನ ಆ ಹೃದಯನ ದೇವ್ರು ಮುಟ್ತಂತೆ. ಆದ್ರೆ ಅವತ್ತು ಅವರು ಅದನ್ನ ಸೀರಿಯಸ್ ಆಗಿ ತಗೊಂಡಿಲ್ಲ. ಆದ್ರೆ ಯೇಸು ನನಗೋಸ್ಕರ ಇದ್ದಾರೆ, ಯೇಸು ನನ್ನನ್ನ ಆಶೀರ್ವಾದ ಮಾಡ್ತಾರೆ, ನನ್ನ ಪಾಪಗಳಿಗೋಸ್ಕರ ಆತನ ಸತ್ತಿದ್ದಾನೆ ಅಂತೇಳಿ ಅವತ್ತು ಯೇಸು ಸ್ವಾಮಿ ನನ್ನನ್ನ ಪ್ರೀತಿಸ್ತಾರೆ, ನನಗೋಸ್ಕರ ಯೇಸು ಸ್ವಾಮಿ ಇದ್ದಾರೆ ಅಂತೇಳಿ ಅವರಿಗೆ ಅವತ್ತು ಅವರ ಹೃದಯನ ಮುಟ್ತಂತೆ. ಅದೇ ರೀತಿಯಾಗಿ ಇಲ್ಲಿ ಕೂಡಿ ಬಂದಿರಂತ ಪ್ರತಿಯೊಂದು ಮಕ್ಕಳನ್ನ ದೇವರು ಖಂಡಿತ ಮುಟ್ತಾರೆ. ಇವತ್ತು ದೇವರ ಸನ್ನಿಧಾನಕ್ಕೆ ಬರುವರು, ದೇವರ ಸಮ್ಮುಖಕ್ಕೆ ಬರುವರು, ದೇವರ ಅನುಮತಿ ಇಲ್ಲದೆ, ದೇವರ ಚಿತ್ತ ಇಲ್ಲದೆ ಯಾರು ಬರೋದಕ್ಕೆ ಆಗೋದಿಲ್ಲ. ಕಳೆದ ವಾರ VBS class 3 ದಿವಸ ನಾನು ನಡೆಸ್ಕೊಡುವಾಗ ದೇವರು ದೊಡ್ಡ ಕಾರ್ಯ ಮಾಡಿದ್ರು. ಅದಕ್ಕಾಗಿ ನಾನು ದೇವರಿಗೆ ಸ್ತೋತ್ರ ಹೇಳ್ತೀನಿ. ಪ್ರತಿಯೊಂದು ಮಕ್ಕಳು ಕೂಡ ಅನೇಕ ವಿಷಯಗಳನ್ನ ದೇವರಿಂದ ಕಲ್ತ್ಕೊಂಡಿದ್ದಾರೆ. ಇವತ್ತು ಅವ್ರು ಕೇಳಿ ಸುಮ್ಮನೆ ಹೋಗ್ಬೋದು, ಯಾಕಂದ್ರೆ ಅವ್ರು ಚಿಕ್ಕ ಮಕ್ಕಳು, ಆಟ ಆಡುವಂತ ಒಂದು ಸ್ವಭಾವ ಅವರಲ್ಲಿದೆ, ಕೇಳ್ತಾರೆ ಸುಮ್ಮನೆ ಹೋಗ್ತಾರೆ. ಆದ್ರೆ ಯಾವತ್ತು ಅವ್ರು ದೊಡ್ಡವರಾದಾಗ ಆ ಹೇಳಿದಂತ ನಾವೇ ವಾಕ್ಯದಲ್ಲಿ ಹೇಳ್ಕೊಟ್ಟಿರೋಂತ ಒಂದೊಂದು ಮಾತುಗಳು ಅವರ ಹೃದಯದಲ್ಲಿ ಅದು ನಾಟಿರುತ್ತಂತೆ. ಅದಕ್ಕಾಗಿ ದೇವರ ಮಕ್ಕಳೇ, ಯಾವತ್ತು ನಾವು ಅದನ್ನ ತುಚ್ಛವಾಗಿ ದೃಢೀಕರಿಸಬಾರ್ದು. ದೇವರು ಖಂಡಿತ ಕಾರ್ಯ ಮಾಡೇ ಮಾಡ್ತಾರೆ. ಇವತ್ತು ನಮಗೂ ಕೂಡ ದೇವರು ಕೆಲವು ವಿಷಯಗಳನ್ನ ಕಲಿಸ್ಕೊಡ್ತಾ ಇದ್ದಾರೆ, ಕೆಲವನ್ನ ಪ್ರಿಪೇರ್ ಮಾಡ್ತಾ ಇದ್ದಾರೆ, ಕೆಲವು ಟ್ರೈನಿಂಗ್ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ದೇವರ ಮಕ್ಕಳೇ, ನಾನಾ ದೇವರ ಸುವಾರ್ತೆ ಅನ್ನೋದು ಎಲ್ಲಾ ಕಡೆ ಹೋಗಿ ಸಾರಲ್ಪಡ್ಬೇಕು. ದೇವರ ಸುವಾರ್ತೆ ಎಲ್ಲಾ ಕಡೆ ಹೋಗ್ಬೇಕು. ಪ್ರತಿಯೊಂದಕ್ಕೂ ಒಂದೊಂದು ಸಮಯ ಉಂಟು. ನಾನು ನಿನ್ನೆ ನನಗೆ ನಿನ್ನೆ ಬಹಳವಾಗಿ ದೇವರ ಸನ್ನಿಧಾನದಲ್ಲಿ ಕುಳಿತು ಪ್ರಾರ್ಥನೆ ಮಾಡುವಾಗ ದೇವರೇ ಯಾವ ವಾಕ್ಯ ತಗೊಳ್ಬೇಕು, ಏನ್ ಮಾತಾಡ್ಬೇಕು ಅಂತೇಳಿ ನನ್ನ ಶರೀರ ಬಹಳ ಬಲಹೀನವಾಗಿತ್ತು. ಯಾಕಂದ್ರೆ ನನಗೆ ಬಹಳ ಕೋಲ್ಡ್ ಆಗಿ ಒಂಥರ ಒಂದು ರೀತಿಯಾಗಿ ನನ್ನ ಶಬ್ದ ತೆಗೆದು ಪ್ರಾರ್ಥನೆ ಮಾಡೋದಕ್ಕೂ ಕೂಡ ನನ್ನ ಗಂಟಲಲ್ಲಿ ಒಳ್ಳೆ ಶಬ್ದ ಇರಲಿಲ್ಲ. ಆದ್ರೂ ಕೂಡ ದೇವರ ಸನ್ನಿಧಾನದಲ್ಲಿ ಕುಳಿತುಕೊಂಡು ನನ್ನ ವಾಕ್ಯವನ್ನು ಕೇಳೋದಕ್ಕೆ ಅನೇಕ ಜನರು ಕಾಯ್ತಾ ಇರ್ತಾರೆ, ಅವ್ರಿಗೋಸ್ಕರ ಒಳ್ಳೆ ಸಂದೇಶ ತರಬೇಕಂತೇಳಿ ದೇವರ ಸನ್ನಿಧಾನದಲ್ಲಿ ಕುಳಿತು ನಾನು ಪ್ರಾರ್ಥನೆ ಮಾಡುವಾಗ ದೇವರು ನನ್ನೊಟ್ಟಿಗೆ ಮಾತಾಡಿದ್ದು, ಎಲ್ಲದಕ್ಕೂ ಒಂದು ಸಮಯ ಉಂಟು, ಪ್ರತಿಯೊಂದಕ್ಕೂ ಒಂದೊಂದು ಸಮಯ ಉಂಟು ಅಂತ ದೇವರು ನನ್ನೊಟ್ಟಿಗೆ ಮಾತಾಡಿದ್ರು. ಆದ್ರೂ ಈ ವಾಕ್ಯ ತಗೊಳ್ಬೇಕಾ ಬೇಡ ಅಂತೇಳಿ ತುಂಬಾ ಬೈಬಲ್ ಎಲ್ಲ ತೆಗೆದು ತೆಗೆದು ನೋಡಿದೆ. ಆದ್ರೆ ದೇವರ ಆತ್ಮ ನನ್ನ ಹತ್ರ ಹೇಳಿದ್ರು, ಇದೇ ವಾಕ್ಯ ನಾನು ತೆಗೆದುಕೋ ಅಂತ ಹೇಳಿ ಆ ವಾಕ್ಯಕ್ಕೆ ಆಧಾರವಾಗಿ ಅನೇಕ ಡೆಫಿನೇಷನ್ ಅನ್ನ ದೇವ್ರು ಕೊಟ್ಟರು. ಅದಕ್ಕಾಗಿ ನಾನು ದೇವರಿಗೆ ಸ್ತೋತ್ರ ಮಾಡ್ತಾ ಇದ್ದೀನಿ. ದೇವರ ಮಕ್ಕಳಲ್ಲಿ ನಿಲ್ಲುವುದಕ್ಕಾಗಲಿ, ದೇವರ ವಾಕ್ಯ ಹೇಳುವುದಕ್ಕಾಗಲಿ ನಮ್ಮ ಒಂದು ಸಾಮರ್ಥ್ಯ ಎಲ್ಲ ದೇವರ ಕೃಪೆ ಮಾತ್ರ. ಆ ಪ್ರಸಂಗಿಗಳು ಎಲ್ಲರೂ ಬೈಬಲ್ ವಾಕ್ಯವನ್ನು ತೆಗಿಬೇಕು. ಕೈಯಲ್ಲಿರುವಂತ ಪ್ರತಿಯೊಬ್ಬರು ಸತ್ಯವೇದವನ್ನು ತೆಗೆದು ಸಭೆಗೆ ಬರುವವರು ಬೈಬಲ್ ಅನ್ನು ತೆಗೆದುಕೊಂಡು ಬರಬೇಕು. ಬೈಬಲ್ ಇಲ್ಲದೆ ಬರುವವರಿಗೆ ಡಿಸೊಬಿಡಿಯೆಂಟ್, ಅವಿದ್ಯತ್ವ ಆತ್ಮ ಅಂತ ಹೇಳ್ತಾರೆ. ಬೈಬಲ್ಗೆ ಸಭೆಗೆ ಬರುವಾಗ ದೇವರು ಪ್ರತಿ ಸಾರಿ ನಮ್ಮನ್ನ ಹಗಲಿನಲ್ಲಿ ಮೇಘಸ್ತಂಭ ಆಗಿ, ರಾತ್ರಿಯಲ್ಲಿ ಅಗ್ನಿಸ್ತಂಭವಾಗಿ ದೇವರು ನಮ್ಮನ್ನ ಪೋಷಿಸಿ ನಮ್ಮನ್ನ ಕಾದು ನಡೆಸ್ತಾ ಇರ್ತಾರೆ. ನಮ್ಮನ್ನ ದೇವರು ಹೊತ್ಕೊಂಡು ನಡೀತಾರಂತೆ 24 ಗಂಟೆ. ಆದ್ರೆ ದೇವರ ವಾಕ್ಯವನ್ನು ತೆಗೆದುಕೊಂಡು ಬರೋದಕ್ಕೆ ನಮಗೆ ಆಲಸ್ಯತನ ಬರುತ್ತೆ. ದೇವರ ಮಕ್ಕಳೇ, ನಾನು ಬಹಳವಾಗಿ ಸತ್ಯವೇದ ವಾಕ್ಯವನ್ನು ನಾನು ಪ್ರೀತಿಸ್ತೇನೆ. ನಾನು ಸಭೆಗೆ ಹೋದಾಗ ಮಾತ್ರ ಅಲ್ಲ ಬೈಬಲ್ನ ತೆಗೆದುಕೊಂಡು ಹೋಗೋದು. ಯಾವ ಒಂದು ಟೂರಿಸ್ಟ್ ಪ್ಲೇಸ್ಗೆ ಹೋಗ್ಲಿ, ಎಲ್ಲೇ ಹೋಗ್ಲಿ, ಯಾವ ಜಾಗಕ್ಕೆ ಹೋಗ್ಲಿ, ಒಂದು ಮದುವೆಗೆ ಹೋಗ್ಲಿ, ಒಂದು ಫಂಕ್ಷನ್ಗೆ ಹೋಗ್ಲಿ, ಈ ಬೈಬಲ್ ವಾಕ್ಯ ಇಲ್ಲದೆ ನಾನು ಹೋಗೋದಿಲ್ಲ. ಸತ್ಯವೇದವನ್ನು ನಾನು ತೆಗೆದುಕೊಂಡೇ ಹೋಗ್ತೀನಿ. ಇದಿಲ್ಲ ಅಂದ್ರೆ ಚಿಕ್ಕ ಬೈಬಲ್ ಆದ್ರೂ ನಾನು ತಗೊಂಡು ಹೋಗ್ತೀನಿ ದೇವರ ಮಕ್ಕಳೇ. ಯಾಕಂದ್ರೆ ನಮಗೆ ಇವತ್ತು ಇದು ಬಂದು ರಕ್ಷಣೆ ಎಂಬ ಆಯುಧವಾಗಿದೆ. ನಮ್ಮನ್ನು ಒಂದೊಂದು ದಿನ, ಒಂದೊಂದು ಕ್ಷಣ ನಮಗೆ ಪಾಠ ಕಲಿಸೋದು, ನಮಗೆ ಟೀಚ್ ಮಾಡೋದು ಪ್ರತಿಯೊಂದು ಸತ್ಯವೇದ ವಾಕ್ಯವಾಗಿದೆ. ಹಂಗಾಗಿ ದೇವರ ಮಕ್ಕಳೇ, ಓಕೆ, ನಾನು ವಾಕ್ಯಕ್ಕಾಗಿ ಬರ್ತಾ ಇದ್ದೀನಿ. ಪ್ರಸಂಗಿ ಬರೆದ ಪತ್ರಿಕೆ 3ನೇ ಅಧ್ಯಾಯ 1ನೇ ವಾಕ್ಯ ಓದಿಕೊಳ್ಳೋಣ. ದೇವರ ವಾಕ್ಯದಲ್ಲಿ ಪ್ರಸಂಗಿ ಬರೆದ ಪತ್ರಿಕೆ 3ನೇ ಅಧ್ಯಾಯ 1ನೇ ವಾಕ್ಯದಲ್ಲಿ ಓದೋ ಪ್ರಕಾರ, ಪ್ರತಿಯೊಂದು ಕಾರ್ಯಕ್ಕೂ ಕಾಲವು ಗುಪ್ತವಾಗಿದೆ. ಆಕಾಶದ ಕೆಳಗೆ ನಡೆಯುವ ಒಂದೊಂದು ಕೆಲಸಕ್ಕೂ ತಕ್ಕ ಸಮಯ ಉಂಟು. ಹುಟ್ಟುವ ಸಮಯ, ಸಾಯುವ ಸಮಯ, ನೆಡುವ ಸಮಯ, ನೆಟ್ಟದನ್ನು ಕಿತ್ತು ಹಾಕುವಂತ ಸಮಯ, ಕೊಲ್ಲುವ ಸಮಯ, ಸ್ವಸ್ಥ ಮಾಡುವ ಸಮಯ, ಕೆಡವಿ ಬಿಡುವಂತ ಸಮಯ, ಕಟ್ಟುವ ಸಮಯ, ಆಳುವ ಸಮಯ, ನಗುವ ಸಮಯ, ಗೋಳಾಡುವ ಸಮಯ, ಕುಣಿದಾಡುವ ಸಮಯ, ಗೋಳಾಟುವ ಸಮಯ, ಕುಣಿದಾಡುವ ಸಮಯ, ಕಲ್ಲುಗಳನ್ನು ಚೆಲ್ಲುವ ಸಮಯ, ಕಲ್ಲುಗಳನ್ನು ಕೂಡಿಸುವಂತ ಸಮಯ. ವಾಕ್ಯ ಹೇಳುವಾಗ ಇಲ್ಲಿ ದೇವರು ನಮ್ಮ ಮಧ್ಯದಲ್ಲಿದ್ದಾರೆ. ಒಬ್ಬರು ಇಬ್ಬರು ಎಲ್ಲಿರ್ತಾರೋ ಅವರ ಮಧ್ಯದಲ್ಲಿ ನಾನು ಇರ್ತೀನಂತ ದೇವರು ಹೇಳಿರುವಾಗ ದೇವ್ರ ವಾಕ್ಯಕ್ಕೆ ನಾವು ಗೌರವ ಕೊಡಬೇಕು, ದೇವ್ರ ಮಾತಿಗೆ ನಾವು ಕಿವಿ ಕೊಡಬೇಕು. ಓಕೆ, ಯಾರೋ ಗೊತ್ತಿರೋರು ಹೇಳ್ತಾ ಇದ್ದಾರೆ ಪರವಾಗಿಲ್ಲ ನಡೆಯುತ್ತೆ ಅಂತ ಹೇಳಿ ನಾವು ಕುತ್ಕೊಳ್ಬಾರ್ದು. ದೇವರ ಶಬ್ದ ಇದು. ಓಕೆ, ವಾಕ್ಯಕ್ಕಾಗಿ ಹೋಗೋಣ. ದೇವ್ರ ವಾಕ್ಯದಲ್ಲಿ ನೋಡೋ ಪ್ರಕಾರ ಪ್ರತಿಯೊಂದು ಕಾಲಕ್ಕೂ ಗುಪ್ತವಾಗಿದಂತೆ. ಅಂದ್ರೆ ಪ್ರತಿಯೊಂದು ಸಮಯಕ್ಕೂ ಗುಪ್ತ, ಪ್ರತಿಯೊಂದು ಕಾಲಕ್ಕೂ ಗುಪ್ತವಾಗಿದೆ. ಅಂದ್ರೆ ಒಂದೊಂದಕ್ಕೂ ಒಂದೊಂದು ಸಮಯ ಇದೆ. ಆ ಸಮಯಕ್ಕೆ ಟೈಮ್ಗೆ ಎಲ್ಲವೂ ನೆರವೇರುತ್ತಂತ ದೇವ್ರ ವಾಕ್ಯದಲ್ಲಿ ಹೇಳುತ್ತೆ. ಅದು ಮಾತ್ರ ಅಲ್ಲ ನೋಡಿ, ದೇವ್ರ ವಾಕ್ಯದಲ್ಲಿ ಹೇಳುತ್ತದೆ, ಆಕಾಶದ ಕೆಳಗೆ ನಡೆಯುವ ಒಂದೊಂದು ಕೆಲಸಕ್ಕೂ ತಕ್ಕ ಸಮಯ ಉಂಟು. ಅಂದ್ರೆ ಪರಲೋಕದಲ್ಲಿ ಇಂಥ ಕೆಳಗಡೆ ನೋಡುವಂತ ಆಕಾಶದ ಕೆಳಗಡೆ ಇರುವಂತಹ ಪ್ರತಿಯೊಂದಕ್ಕೂ ಒಂದೊಂದು ಸಮಯ ಉಂಟು. ಹಲ್ಲೆಲೂಯಾ. ಪ್ರತಿಯೊಂದಕ್ಕೂ ಒಂದು ಸಮಯ ಇದೆ ದೇವರ ಮಕ್ಕಳೇ. ದೇವರ ವಾಕ್ಯದಲ್ಲಿ ನೋಡುತ್ತೇವೆ, ಪ್ರತಿ ಒಂದು ಮಗು ಹುಟ್ಟುವಂತ ಒಂದು ಸಮಯ ಇದೆ. ಇವಾಗ ಗರ್ಭಿಣಿ ಸ್ತ್ರೀ ಗರ್ಭಿಣಿಯಾಗಿದ್ದ ತಕ್ಷಣನೇ ಒಂದು ಮಗುನ ಇರೋದಕ್ಕಾಗೋದಿಲ್ಲ. ಅವಳು 9 ತಿಂಗಳು ಅದನ್ನ ಹೊಟ್ಟೆನಲ್ಲಿ ಇಟ್ಕೊಂಡು 9 ತಿಂಗಳು ಆದ ಮೇಲೆ ಇರೋದಕ್ಕೆ ಒಂದು ಸಮಯ ಇದೆ. ಅದಕ್ಕೆ ದೇವರ ವಾಕ್ಯ ಹೇಳುತ್ತೆ, ಹುಟ್ಟುವಂತ ಒಂದು ಸಮಯ ಇದೆ, ಅದೇ ರೀತಿ ಕಾಯುವಂತ ಒಂದು ಸಮಯ ಇದೆ, ನೆಡುವಂತ. ಇವತ್ತು ಅದೇ ರೀತಿಯಾಗಿ ಒಂದು ಬೀಜ ಬಿತ್ತುವಾಗ ಬೀಜ ಬಿತ್ತಿದ ತಕ್ಷಣನೇ ಅವನು ಫಲ ಕುಯ್ಯುವುದಕ್ಕಾಗೋದಿಲ್ಲ. ಆ ಫಲ ಕುಯ್ಬೇಕಂದ್ರೆ ಅದಕ್ಕೊಂದು ಸಮಯ ಇದೆ. ಅದೇ ರೀತಿ ಅಳುವುದಕ್ಕೆ ಒಂದು ಸಮಯ ಇದೆ, ನಗಾಡೋದಕ್ಕೊಂದು ಸಮಯ ಇದೆ, ಸಂತೋಷ ಪಡೋದಕ್ಕೊಂದು ಸಮಯ ಇದೆ, ದುಃಖ ಪಡೋದಕ್ಕೆ ಸಮಯ ಇದೆ, ಪ್ರತಿಯೊಂದೊಂದಕ್ಕೊಂದು ಸಮಯ ಇದೆ. ಮಗು ಹುಟ್ಟಿದ ತಕ್ಷಣ ಯಾರು ಮದುವೆ ಮಾಡೋದಕ್ಕಾಗೋದಿಲ್ಲ. ಅವ್ರು ಬೆಳೆದು ಒಂದು ಓದಿ ಎಜುಕೇಶನ್ ಆಗಿ ಒಂದು ಟೀನೇಜ್ಗೆ ಬಂದ್ಮೇಲೆ ನಾವು ಮದುವೆ ಮಾಡ್ತೀರಿ. ಅದೇ ರೀತಿಯಾಗಿ ತಕ್ಷಣನೇ ಯಾರು 10th ಕ್ಲಾಸ್ಗೆ ಹೋಗೋದಕ್ಕಾಗೋದಿಲ್ಲ. ಫಸ್ಟ್, ಸೆಕೆಂಡ್, ಥರ್ಡ್, ಫೋರ್ತ್ ಆ ಒಂದು ಲೆವೆಲ್ಗೆ ಬಂದ್ರೆ ಮಾತ್ರನೇ ಅದಕ್ಕೆಲ್ಲದಕ್ಕೂ ಒಂದು ಸಮಯ ಇದೆ. ಇವತ್ತು ದೇವರ ಮಕ್ಕಳೇ, ನೀವು ಅನೇಕ ಸಾರಿ ಚಿಂತೆ ಮಾಡ್ತೀರಾ, ಅಯ್ಯೋ ದೇವರ ಸನ್ನಿಧಾನದಲ್ಲಿ ಹೋದೆ ಯಾಕೆ ನನ್ನ ಜೀವಿತದಲ್ಲಿ ಅದ್ಭುತ ನಡೆದಿಲ್ಲ, ಯಾಕೆ ಬಿಡುಗಡೆ ಮಾಡ್ದಿಲ್ಲ, ದೇವರು ದೊಡ್ಡ ವಾಗ್ದಾನ ಮಾಡಿದ್ದಾರೆ, ದೇವರು ಹೇಳಿದ್ರು ನನ್ನ ಆಶೀರ್ವಾದ ಮಾಡ್ತೀನಿ, ಅದ್ಭುತ ಮಾಡ್ತೀನಿ ಅಂತ ದೇವರು ಹೇಳಿದ್ದಾರೆ, ಯಾಕೆ ನನ್ನ ಜೀವಿತದಲ್ಲಿ ಏನು ನಡೀತಾ ಇಲ್ಲ ಅಂತೇಳಿ ಅನೇಕ ಸಾರಿ ನೀವು ಚಿಂತೆ ಮಾಡ್ತೀರಾ. ಆದ್ರೆ ಪ್ರತಿಯೊಂದಕ್ಕೂ ಒಂದು ಕಾಲಕ್ಕೆ ಗುಪ್ತವಾಗಿ ಎಲ್ಲದಕ್ಕೂ ಆಕಾಶ ಕೆಳಗಡೆ ಒಂದೊಂದಕ್ಕೆ ಒಂದೊಂದು ಸಮಯ ಉಂಟು ದೇವರ ಮಕ್ಕಳೇ. ಆ ಸಮಯಕ್ಕೆ ತಕ್ಕ ಹಾಗೆ ದೇವರು ನಮ್ಮ ಜೀವಿತದಲ್ಲಿ ಅದ್ಭುತ ಮಾಡೋದು. ಆ ಸಮಯ ಬರೆಗೂ ನಾವು ತಾಳ್ಮೆಯಿಂದ, ನಂಬಿಕೆಯಿಂದ ನಾವೇನ್ ಮಾಡ್ಬೇಕು, ಕಾದುಕೊಂಡವರಾಗಿರ್ಬೇಕು. ಸಮಯ ಬರೋದಕ್ಕಿಂತ ಮುಂಚೆನೆ ಗುಣಗುಟ್ಟೋದು, ನಂಬಿಕೆ ಕಳ್ಕೊಳ್ಳೋದು, ಈ ರೀತಿಯಾಗಿ ನಾವು ಮಾಡಬಾರ್ದು. ಅದಕ್ಕೆ ಆಧಾರವಾಗಿ ವಾಕ್ಯ ಓದಿಕೊಳ್ಳೋಣ. ಯೋಹಾನ ಬರೆದ ಪತ್ರಿಕೆ ಸುವಾರ್ತೆ 24ನೇ ಅಧ್ಯಾಯ 50ನೇ ವಾಕ್ಯ. ಲೂಕನ ಬರೆದ ಸುವಾರ್ತೆ 24ನೇ ಅಧ್ಯಾಯ 50ನೇ ವಾಕ್ಯ ಸಿಗ್ತಾ ಎಲ್ಲರಿಗೂ? ಓಕೆ, 50ನೇ ವಾಕ್ಯದಲ್ಲಿ ನೋಡೋ ಪ್ರಕಾರ, ಮತ್ತು ಆತನು ಅವರನ್ನು ಬೆಥಾನ್ಯದ ತನಕ ಕರ್ಕೊಂಡು ಹೋಗಿ ತನ್ನ ಕೈಗಳನ್ನು ಎತ್ತಿ ಅವರನ್ನು ಆಶೀರ್ವದಿಸಿದನು. ಆಶೀರ್ವದಿಸುತ್ತಿರುವಾಗ ಅವರು ಅವನನ್ನು ಬಿಟ್ಟು ಪರಲೋಕಕ್ಕೆ ಒಯ್ಯಲ್ಪಟ್ಟನು. ಅವರು ಆತನನ್ನು ಆರಾಧಿಸಿ ಬಹು ಸಂತೋಷದಿಂದ ಯೆರೂಸಲೇಮಿಗೆ ಹಿಂತಿರುಗಿ ಹೋಗಿ ಯಾವಾಗಲೂ ದೇವಾಲಯದಲ್ಲಿ ದೇವರನ್ನು ಕೊಂಡಾಡುತ್ತಿದ್ದರು. ಹಲ್ಲೆಲೂಯಾ. ನೋಡಿ ದೇವರ ಮಕ್ಕಳೇ, ಯೇಸು ಸ್ವಾಮಿ ಸತ್ತು ಪುನರುತ್ಥಾನವಾದ ನಂತರ ಆತನು ಏನ್ ಮಾಡ್ತಾ ಇದ್ದಾನೆ? ಆಕಾಶಕ್ಕೆ ಒಯ್ಯಲ್ಪಡ್ತಾ ಇದ್ದಾನೆ. ಅಂದ್ರೆ ತಂದೆಯಾದ ದೇವರ ಚಿತ್ತವನ್ನು ನೆರವೇರಿಸಿ ಆತನ ಕೆಲಸವನ್ನು ಮಾಡಿ ಮುಗಿಸಿದ ನಂತರ ಅವ್ರೇನ್ ಮಾಡ್ತಾ ಇದ್ದಾರೆ? ಬೆಥಾನ್ಯದ ತನಕ ಕರೆದುಕೊಂಡು ಹೋಗಿ ತನ್ನ ಕೈಗಳನ್ನೆತ್ತಿ ಅವರನ್ನು ಆಶೀರ್ವದಿಸುತ್ತಿರುವಾಗ ಆತನು ಅವರನ್ನು ಬಿಟ್ಟು ಪರಲೋಕಕ್ಕೆ ಒಯ್ಯಲ್ಪಟ್ಟನು. ಅವರು ಆತನನ್ನು ಆರಾಧಿಸಿ ಬಹು ಸಂತೋಷದಿಂದ ಯೆರೂಸಲೇಮಿಗೆ ಹಿಂತಿರುಗಿ ಹೋಗಿ ಯಾವಾಗಲೂ ದೇವಾಲಯದಲ್ಲಿ ದೇವರನ್ನ ಕೊಂಡಾಡೋದಕ್ಕೆ ಪ್ರಾರಂಭ ಮಾಡಿದ್ರು. ಏನಂದ್ರೆ ನೋಡಿ ದೇವರ ಮಕ್ಕಳೇ, ಯೇಸು ಸ್ವಾಮಿ ಜೊತೆ ನಡೆದಂತ ಅನೇಕ ಶಿಷ್ಯರು, 12 ಜನ ಶಿಷ್ಯರು ಮತ್ತೆ ಅನೇಕ ಸ್ತ್ರೀಯರು, ಅನೇಕ ಜನರು ಏನ್ ಮಾಡ್ತಾ ಇದ್ರು, ಅವರ ಯೇಸು ಸ್ವಾಮಿ ಜೊತೆನೇ ನಡೀತಾ ಇದ್ರು. ಆದ್ರೆ ಯೇಸು ಸ್ವಾಮಿ ತನ್ನ 30 ವರ್ಷಗಳ ಕಾಲ ತನ್ನ ತಂದೆಯಾದ ದೇವರ ಚಿತ್ತವನ್ನು ನೆರವೇರಿಸಿ ಆ ನಮ್ಮ ಪಾಪಗಳಿಗೋಸ್ಕರ ಸತ್ತು ಪುನರುತ್ಥಾನವಾಗಿ ಆತನು ಪರಲೋಕಕ್ಕೆ ಒಯ್ಯಲ್ಪಡುವಾಗ ಆತನು ಸುಮ್ಮನೆ ಹೋಗ್ತಾ ಇಲ್ಲ. ಏನ್ ಮಾಡ್ತಾ ಇದ್ದಾನೆ? ಆತನ ಜೊತೆಯಲ್ಲಿ ನಡೆದಂತ ಶಿಷ್ಯರನ್ನ, ಆತನ ಜೊತೆಯಲ್ಲಿ ಇದ್ದಂತ ಶಿಷ್ಯರನ್ನ ದೇವರ ಕೈಗಳೆತ್ತಿ ದೇವರು ಏನ್ ಮಾಡ್ತಾ ಇದ್ದಾರೆ? ಅವ್ರನ್ನ ಆಶೀರ್ವಾದ ಮಾಡ್ತಾ ಇದ್ದಾರೆ. ಹಲ್ಲೆಲೂಯಾ. ನೋಡಿ ದೇವರ ಮಕ್ಕಳು, ಇವತ್ತು ನಾವು ಯೇಸು ಸ್ವಾಮಿ ಜೊತೆ ನಡೀತಾ ಇದ್ದೀವಿ. ಯೇಸು ಸ್ವಾಮಿ ಜೊತೆ ಸಂಗಡನೆ ನಾವಿದ್ದು ಆತನ ಶಿಲುಬೆಯನ್ನು ಹೊತ್ತುಕೊಂಡು ಅನೇಕ ಕಷ್ಟಗಳಲ್ಲಿ, ದುಃಖಗಳಲ್ಲಿ, ನಾನಾ ವಿಧವಾದ ರೀತಿಯಲ್ಲಿ ನಾವು ಹಾದು ಹೋಗ್ತಾ ಇರ್ಬೋದು. ಯೇಸು ಮಾಡಿದ ಅದ್ಭುತಗಳನ್ನು, ಬಿಡುಗಡೆಗಳನ್ನು ನೋಡಿದಂತ ಶಿಷ್ಯರನ್ನ ಪುನಃ ದೇವರು ಏನ್ ಮಾಡ್ತಾ ಇದ್ದಾರೆ? ಅವರನ್ನ ಕೈಗಳ ಪರಲೋಕಕ್ಕೆ ಹೋಗೋದಕ್ಕಿಂತ ಮುಂಚೆ ದೇವರು ಅವ್ರನ್ನ ಆಶೀರ್ವಾದ ಮಾಡಿ ಹೋಗ್ತಾ ಇದ್ದಾರೆ. ಅದೇ ರೀತಿಯಾಗಿ ದೇವರ ಮಕ್ಕಳೇ, ಇವತ್ತು ಈ ಸ್ಥಳದಲ್ಲಿ, ಈ Kadosh ಚರ್ಚ್ನಲ್ಲಿ ಇದನ್ನು ವೀಕ್ಷಿಸುತ್ತಿರುವಂತಹ ಪ್ರತಿಯೊಂದು ಮಕ್ಕಳಿಗೂ, ಇಲ್ಲಿ ಕೂಡಿ ಬಂದಿರೋ ಜನರಿಗೆ ಇವತ್ತು ಯೇಸು ಸ್ವಾಮಿ ನಮ್ಮ ಮಧ್ಯದಲ್ಲಿ ಬರೋದು ಮಾತ್ರ ಅಲ್ಲ, ಆತ ನಮ್ಮ ಮಧ್ಯದಲ್ಲಿ ಬಂದಿರೋದು ಮಾತ್ರ ಅಲ್ಲ, ಬರೋದಕ್ಕಿಂತ ಮುಂಚೆ ಇವತ್ತು ನಮ್ಮೆಲ್ಲರನ್ನ ದೇವರು ಏನ್ ಮಾಡ್ತಾ ಇದ್ದಾರೆ?
ಆಶೀರ್ವಾದ ಮಾಡಿ ಹೋಗ್ತಾ ಇದ್ದಾರೆ. ಹಲ್ಲೆಲೂಯಾ. ದೇವರ ಮಕ್ಕಳೇ, ಆತನು ಇವತ್ತು ನಮ್ಮನ್ನ ಆಶೀರ್ವದಿಸಿ ಆಶೀರ್ವಾದ ಮಾಡಿ ಆತನು ಇಲ್ಲಿ ಹೋಗ್ತಾ ಇದ್ದಾನೆ. ಇವತ್ತು ಒಬ್ಬರಿಬ್ಬರು ಎಲ್ಲಿನ ನಾಮದಲ್ಲಿ ಕೂಡಿ ಬರ್ತಾರೋ ಅವರ ಮಧ್ಯದಲ್ಲಿ ನಾನು ಇರ್ತೀನಂತ ಯೇಸು ಹೇಳಿದಾನಂದ್ಮೇಲೆ ಆತ ನಮ್ಮ ಮಧ್ಯದಲ್ಲಿ ಖಂಡಿತ ಇಲ್ಲಿ ಜೀವಿಸ್ತಾ ಇದ್ದಾರೆ, ನಮ್ಮ ಮಧ್ಯದಲ್ಲಿ ಇದ್ದಾರೆ ದೇವರು. ಆದ್ರೆ ಇವತ್ತು ದೇವರ ಸಮ್ಮುಖದಲ್ಲಿ, ದೇವರ ಪ್ರಸನ್ನತೆಯಲ್ಲಿ, ದೇವರ ಸನ್ನಿಧಾನದಲ್ಲಿ ಕೂಡಿ ಬಂದು ನಾವು ಆರಾಧನೆ ಮಾಡುವಾಗ, ಪ್ರಾರ್ಥನೆ ಮಾಡುವಾಗ ಇವತ್ತು ನಮ್ಮ ಮಧ್ಯದಲ್ಲಿ ಯೇಸು ಬಂದಿರೋದಾದ್ರೆ ಆತನು ಸುಮ್ಮನೆ ಹೋಗೋ ದೇವರಲ್ಲ, ಆತ ನಮ್ಮನ್ನು ಆಶೀರ್ವಾದ ಮಾಡಿ ಹೋಗೋ ದೇವರಾಗಿದ್ದಾನೆ. ಕಳೆದ ನಾವು ಅನೇಕ ದಿವಸಗಳಿಂದ ಇಲ್ಲಿ ಬಂದು ನಾವು ಆರಾಧನೆ ಮಾಡ್ತಾ ಇದ್ವಿ, ಪ್ರಾರ್ಥನೆ ಮಾಡ್ತಾ ಇದ್ವಿ, ಯಾವುದೇ ರೀತಿ ಒಂದು ವ್ಯತ್ಯಾಸ ಕಾಣದೇ ಇರ್ಬೋದು. ಅನೇಕ ದಿವಸಗಳಿಂದ ನೀವು ಉಪವಾಸ ಮಾಡಿ, ಪ್ರಾರ್ಥನೆ ಮಾಡಿ, ವಾಗ್ದಾನಗಳಿಟ್ಟು ನಾನಾ ವಿಧವಾದ ಕಷ್ಟಗಳಲ್ಲಿ ಹಾದು ಹೋಗ್ತಾ ಇರ್ಬೋದು. ಆದ್ರೆ ಇವತ್ತು ಈ ದಿನ ಯೇಸು ಸ್ವಾಮಿ ನಿಮ್ಮ ಮಧ್ಯದಲ್ಲಿ ಬಂದು ಇವತ್ತು ನಿಮ್ಮನ್ನು ಆಶೀರ್ವಾದ ಮಾಡ್ತಾ ಇದ್ದಾರೆ. ಹಲ್ಲೆಲೂಯಾ. ಅದೇ ರೀತಿ ಆಶೀರ್ವಾದ ಆತನು ಬಂದಿರೋದು ಸುಮ್ಮನೆ ಆತನ ಸನ್ನಿಧಾನಕ್ಕೆ ಬರುವವರು ಬಂದವರು ಯಾರು ಸುಮ್ಮನೆ ಹೋಗುದಿಲ್ಲ. ಬಂದವರು ಅದ್ಭುತಗಳನ್ನು, ಬಿಡುಗಡೆಗಳನ್ನು ಹೊಂದಿಕೊಂಡು ಹೋಗ್ತಾರೆ. ಯೇಸುವಿನ ಸಮ್ಮುಖದಲ್ಲಿ ಯಾರು ಬರ್ತಾರೋ ಅವರು ಬಿಡುಗಡೆ ಹೊಂದಿಕೊಂಡು ಹೋಗ್ತಾರೆ. ಅದೇ ರೀತಿಯಾಗಿ ದೇವರ ಮಕ್ಕಳೇ, ದೇವರು ಇವತ್ತು ನಿಮ್ಮನ್ನ ಈ ಸ್ಥಳಕ್ಕೆ ಬಂದಿರೋದಾದ್ರೆ ಈ ಸ್ಥಳದಲ್ಲಿ ದೇವರು ಇವತ್ತು ನಿಮ್ಮನ್ನ ಆಶೀರ್ವಾದ ಮಾಡ್ತಾ ಇದ್ದಾರೆ. ಹಲ್ಲೆಲೂಯಾ. ಆಶೀರ್ವಾದ ಮಾಡೋದು ಮಾತ್ರ ಅಲ್ಲ, ಆ ದೇವರು ಮಾಡಿದ ಆಶೀರ್ವಾದ ಅಲ್ಲಿರುವಂತ ಎಲ್ಲರೂ ಹೊಂದಿಕೊಂಡು ಏನ್ ಮಾಡಿದ್ರು, ಅವರು ಸಂತೋಷವಾಗಿ ದೇವ್ರನ್ನ ಆರಾಧನೆ ಮಾಡಿದ್ರು. ಇದುವರೆಗೂ ನೀನು ಕಂಡಂತ ಕಷ್ಟ, ಇದುವರೆಗೂ ನೀನು ಹಾದು ಹೋದಂತ ಪರಿಸ್ಥಿತಿಗಳು, ಇದುವರೆಗೂ ನೀನು ಹಾದು ಹೋಗಿರುವಂತ ಇಕ್ಕಟ್ಟುಗಳು, ಅನೇಕ ದಿವಸಗಳು ಕಾದಿರುವಂತ ಸಮಯ, ಸೋಲು, ಬಿಸ್ನೆಸ್ ಅಲ್ಲಿ ಯಾವುದೇ ರೀತಿ ಮುಂದೆ ಹೋಗಕ್ಕಾಗದೆ, ಅನೇಕ ಕೆಲಸದಲ್ಲಿ ಪ್ರಮೋಷನ್ ಬರದಂತೆ ನಾನಾ ವಿಧವಾದ ರೀತಿಯಲ್ಲಿ ಕಾದು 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 ಸಾಕಾಗಿ ಇವತ್ತು ನೀನು ಇದುವರೆಗೂ ಹಾದು ಹೋಗಿದಂತ ಎಲ್ಲ ಪರಿಸ್ಥಿತಿಗಳನ್ನು ಬದಲಾಯಿಸಿ ದೇವರು ಇವತ್ತು ನಿನ್ನನ್ನು ಆಶೀರ್ವಾದ ಮಾಡುದು ಮಾತ್ರ ಅಲ್ಲ, ನೀನು ಇವತ್ತಿಂದ ದೇವರು ನಿನ್ನನ್ನು ಸಂತೋಷವಾಗಿರೋದಕ್ಕಾಗಿ ದೇವರು ಆಶೀರ್ವಾದ ಮಾಡ್ತಾರೆ. ದೇವರು ನಿನ್ನ ಆಶೀರ್ವಾದ ಮಾಡಿದ ಮೇಲೆ ನೀನು ಯಾವತ್ತೂ ದುಃಖ ಪಡೋದಿಲ್ಲ, ಯಾವತ್ತು ಕಷ್ಟಕ್ಕೆ ನೀನು ಹಾದು ಹೋಗೋದಿಲ್ಲ, ಕಣ್ಣೀರಿನಲ್ಲಿ ನೀನು ಹಾದು ಹೋಗೋದಿಲ್ಲ, ಯಾವುದೇ ಒಂದು ಶೋಧನೆಗೆ ಒಳಗಾಗದಂತೆ ಬರುವಂತ ಎಲ್ಲ ಕಷ್ಟಗಳನ್ನು ಎದುರಿಸಿ ದೇವರ ಸಮ್ಮುಖದಲ್ಲಿ ಸಂತೋಷವಾಗಿ ದೇವರನ್ನ ಆರಾಧನೆ ಮಾಡಿ ಸ್ತುತಿಸಿ ಕೊಂಡಾಡ್ತೀರಾ. ಹಾಲೆಲೂಯಾ. ದೇವರು ಇವತ್ತು ಆಶೀರ್ವಾದ ಮಾಡೋದು ಮಾತ್ರ ಅಲ್ಲ, ಆತನ ಶಿಷ್ಯರನ್ನ, ಆತನ ಜೊತೆಯಲ್ಲಿದ್ದವ್ರನ್ನ ಆಶೀರ್ವಾದ ಮಾಡಿ ಆತನು ಪರಲೋಕಕ್ಕೆ ಹೋಗುವಾಗ ಅವ್ರು ಏನ್ ಮಾಡಿದ್ರು, ದೇವರ ಆಶೀರ್ವಾದನ ಹೊಂದಿಕೊಂಡು ಅವರು ಸಂತೋಷವಾಗಿ ದೇವರ ಆಲಯದಲ್ಲಿ ದೇವ್ರನ್ನ ಕೊಂಡಾಡಿದ್ರಂತೆ. ಏನ್ ಮಾಡಿದ್ರು ಅವರು? ಸಂತೋಷವಾಗಿ ದೇವರ ಆಲಯದಲ್ಲಿ ದೇವ್ರನ್ನ ಕೊಂಡಾಡಿದ್ರು. ಅದೇ ರೀತಿಯಾಗಿ ದೇವರ ಮಕ್ಕಳೇ, ಇದುವರೆಗೂ ನೀನು ಪ್ರಾರ್ಥನೆ ಮಾಡಿ, ಆರಾಧನೆ ಮಾಡಿ, ಉಪವಾಸ ಮಾಡಿ ಅನೇಕ ದಿವಸಗಳಿಂದ ಬಿಡುಗಡೆಗಳಿಗಾಗಿ ಕಾಯ್ತಾ ಇದೆಯಾ, ಅದ್ಭುತಗಳಿಗಾಗಿ ಕಾಯ್ತಾ ಇದೆಯಾ, ರೋಗದ ಬಾಧೆಯಿಂದ ಸಿಕ್ಕಾಕೊಂಡು, ಸಾಲದ ಬಂಧನದಿಂದ ಸಿಕ್ಕಾಕೊಂಡಿದ್ಯಾ. ಆದ್ರೆ ದೇವರ ಸಮ್ಮುಖದಲ್ಲಿ ಬಂದಿರುವಂತ ನಿನ್ನನ್ನು, ನಿನ್ನ ಕುಟುಂಬ, ಸಹೋದರ ಸಹೋದರಿ, ಇವತ್ತು ದೇವರು ನಿನ್ನನ್ನು ಆಶೀರ್ವಾದ ಮಾಡಕ್ ಹೋಗ್ತಾ ಇದ್ದಾರೆ. ಆಶೀರ್ವಾದ ಮಾಡೋದು ಮಾತ್ರ ಅಲ್ಲ, ಆತನ ಆಶೀರ್ವಾದ ನಿನ್ನ ಮೇಲೆ ಬಂದಾಗ ನೀನು ನಿರಂತರ ಆತನನ್ನು ಕೊಂಡಾಡಿ ದೇವರನ್ನ ಆರಾಧಿಸಿ ದೇವರನ್ನ ಸ್ತುತಿಸಿ ಮಾಡೋದಕ್ಕೆ ಆಗಿ ಹೋಗ್ತಾ ಇದೆಯಾ. ನೋಡಿ, ಒಬ್ಬ ಕುರುಡನ ದೇವರು ಒಬ್ಬ ಕುರುಡನಾಗಿ ಬಿದ್ದಿರುವಂತ ಸಮಯದಲ್ಲಿ ಯೇಸು ಸ್ವಾಮಿ ಬಳಿಯಲ್ಲಿ ದಾವೀದ ಕುಮಾರನೇ ನನ್ನನ್ನು ಕರುಣಿಸು ಅಂತ ಹೇಳಿ ಕೂಗಿಕೊಂಡಾಗ ದೇವರನ್ನು ಮುಟ್ಟಿ ಗುಣಪಡಿಸಿದಾಗ ಅವನೇನ್ ಮಾಡ್ದ? ಸಂತೋಷದಿಂದ ದೇವರನ್ನ ಆರಾಧನೆ ಮಾಡಿ ಅವನು ದೇವರನ್ನ ಸ್ತುತಿಸಿ, ಅವನು ಕುಣಿದು ಜಗಿದು ಅವನು ದೇವರನ್ನ ಸ್ತುತಿಸಿ ಆರಾಧನೆ ಮಾಡ್ಕೊಂಡು ಹೋದ. ಅದೇ ರೀತಿಯಾಗಿ ದೇವರ ಮಕ್ಕಳೇ, ದೇವರ ಸನ್ನಿಧಾನದಲ್ಲಿ ಬಂದಾಗ, ದೇವರ ಸಮ್ಮುಖದಲ್ಲಿ ಯಾವ ಸಮಸ್ಯೆದಲ್ಲಿ ನೀನು ಬಂದಿರ್ಬೋದು, ಯಾವ ಕಷ್ಟದಲ್ಲಿ ಬಂದಿರ್ಬೋದು, ವೇದನೆಯಲ್ಲಿ ಬಂದಿರ್ಬೋದು, ಆದ್ರೆ ದೇವರ ಸನ್ನಿಧಾನಕ್ಕೆ ಬಂದಾಗ, ದೇವರ ಸಮ್ಮುಖದಲ್ಲಿ ಬಂದಾಗ ಖಂಡಿತ ದೇವರು ನಿನಗೆ ಬಿಡುಗಡೆ ಕೊಡೋದು ಮಾತ್ರ ಅಲ್ಲ, ದೀರ್ಘ ಸಮಾಧಾನ, ದೀರ್ಘ ಶಾಂತಿ, ದೀರ್ಘ ನೆಮ್ಮದಿ, ದೀರ್ಘ ಸಂತೋಷ ಆತನು ದಯಪಾಲಿಸ್ತಾನೆ. ಹಲ್ಲೆಲೂಯಾ. ಅದಕ್ಕೆ ದೇವರ ಮಕ್ಕಳು, ಅದಕ್ಕೆ ವಾಕ್ಯಕ್ಕೆ ಆಧಾರವಾಗಿ ಅದೇ 11:1-4 ಓದಿಕೊಳ್ಳೋಣ. ಯೋಹಾನ ಬರೆದ ಸುವಾರ್ತೆ 11:1 ಓದೋಣ. ನೋಡಿ ದೇವರ ಮಕ್ಕಳೇ, ಇಲ್ಲಿ ಸತ್ತಂತ ಲಾಜರನ್ನ ದೇವರು ಎಬ್ಬಿಸ್ಬೇಕು. ಆದ್ರೆ ಅದಕ್ಕೊಂದು ಸಮಯ ಇದೆ. ಅವನು ಸತ್ತು 4 ದಿವಸಗಳಾಗಿರುತ್ತೆ. ಆದ್ರೂ ಕೂಡ ಅವನ ಸಮಾಧಿ ಮಣ್ಣು ಮಾಡಿರೋದಿಲ್ಲ. ಅವ್ರಿಗೊಂದು ನಂಬಿಕೆ ಉಂಟು, ಯೇಸು ಸ್ವಾಮಿ ಖಂಡಿತ ನನ್ನ ತಮ್ಮನನ್ನು, ಲಾಜರನಾದ ನನ್ನ ತಮ್ಮನನ್ನು ಎಬ್ಬಿಸ್ತಾರೆ, ಯೇಸು ಸ್ವಾಮಿ ಬಂದೇ ಬರ್ತಾರಂತೇಳಿ ಅಲ್ಲಿ ಅವರು ಸತ್ತಂತ ಲಾಜರ ಸಮಾಧಿಯನ್ನ ಇಟ್ಕೊಂಡು ಕಾಯ್ತಾ ಇದ್ದಾರೆ. ಅದಕ್ಕೆ ವಾಕ್ಯ ಓದಿಕೊಳ್ಳೋಣ. 4:1. ಬೆಥಾನ್ಯದ ಲಾಜರನೆಂಬ ಒಬ್ಬನು ಅಸ್ವಸ್ಥನಾಗಿದ್ದನು. ಅದು ಮಾರ್ತಳು ಮರಿಯಳು ಎಂಬ ಅಕ್ಕ ತಂಗಿಯರು ಇದ್ದ ಊರು. ಈ ಮರಿಯಳು ಯೇಸು ಸ್ವಾಮಿಗೆ ತೈಲವನ್ನು ಹಚ್ಚಿ ಆತನ ಪಾದಗಳನ್ನು ತನ್ನ ತಲೆ ಕೂದಲಿಂದ ಒರೆಸಿದಳು. ಆಕೆಯು ತಮ್ಮನಾದ ಲಾಜರನೇ ಸ್ವಸ್ಥನಾಗಿದ್ದನು. ಹೀಗಿರಲಾಗಿ ಅವನ ಅಕ್ಕಂದಿರು, ಸ್ವಾಮಿ, ನಿನ್ನ ಪ್ರಿಯ ಮಿತ್ರರು ಅಸ್ವಸ್ಥನಾಗಿದ್ದಾನೆ ಎಂಬುದಾಗಿ ಯೇಸುವಿನ ಬಳಿಗೆ ಹೇಳಿ ಕಳಿಸಿದರು. ಯೇಸು ಅದನ್ನು ಕೇಳಿ, ಈಗ ರೋಗವು ಮರಣಕ್ಕಾಗಿ ಬಂದಿದ್ದಲ್ಲ, ಈ ರೋಗವು ಮರಣಕ್ಕಾಗಿ ಬಂದಿದ್ದಲ್ಲ, ಇದರಿಂದ ದೇವರ ಮಹಿಮೆ ಉಂಟಾಗುವಂತೆ ದೇವರ ಮಹಿಮೆಗೋಸ್ಕರ ಬಂದದ್ದು. ಹಲ್ಲೆಲೂಯಾ. ಮಾರ್ತಳಲ್ಲಿಯೂ ಆಕೆಯ ತಂಗಿಯಲ್ಲಿಯೂ ಲಾಜರನಲ್ಲಿಯೂ ಯೇಸುವಿಗೆ ಪ್ರೀತಿ ಇತ್ತು. ಹಲ್ಲೆಲೂಯಾ. ನೋಡಿ ದೇವರ ಮಕ್ಕಳೇ, ಲಾಜರನು ಬಂದ್ಬಿಟ್ಟು ಯೇಸು ಸ್ವಾಮಿಯ ಸ್ವಂತ ಒಂದು ರೀತಿಯಲ್ಲಿ ಒಂದು ಸ್ನೇಹಿತನಾಗಿರ್ತಾನೆ. ಲಾಜರನು ಬಂದ್ಬಿಟ್ಟು ಯೇಸು ಸ್ವಾಮಿಗೆ ಯಾವ ರೀತಿ ಅಂದ್ರೆ ಅವನೊಂದು ಸ್ನೇಹಿತನ ರೀತಿಯಲ್ಲಿ ದೇವರು ಅಷ್ಟು ಪ್ರಿಯನಾಗಿರ್ತಾನೆ ಲಾಜರನು. ಅಂತ ಒಂದು ಲಾಜರನಿಗೆ ಇವತ್ತು ಮರಣ ಬಂದಿದೆ. ಅವನು ಸತ್ತು ಅವನು ಸಮಾಧಿಯಲ್ಲಿ ಹಾಕಲ್ಪಟ್ಟಿದೆ. ಆ ಒಂದು ನೋಡಿ ಈ ವಾಕ್ಯದಲ್ಲಿ ನೋಡೋ ಪ್ರಕಾರ ಮಾರ್ತಳು, ಮರಿಯಳು, ಲಾಜರನು ಬಂದ್ಬಿಟ್ಟು ಇವರು 3 ಜನ ಬಂದ್ಬಿಟ್ಟು ಯೇಸುವಿಗೆ ಪ್ರೀತಿ ಇತ್ತು. ಇವರು 3 ಜನರ ಮೇಲೆ ಯೇಸುವಿಗೆ ಪ್ರೀತಿ ಇತ್ತು. ಹಲ್ಲೆಲೂಯಾ. ಆ ಯೇಸುವಿಗೆ ಪ್ರೀತಿ ಇದ್ದಂತ ಆ ಕುಟುಂಬದಲ್ಲಿ ಇವತ್ತೊಂದು ಮರಣ ನಡೆದಿದೆ. ಯಾರು? ತನ್ನ ಮಾರ್ತಳ ಮರಿಯಳ ತಮ್ಮನಾದ ಲಾಜರನು ಇವತ್ತು ಸತ್ತು ಬಿದ್ದಿದ್ದಾನೆ, ಸತ್ತು ಹೋಗಿದ್ದಾನೆ. ಆದ್ರೆ ದೇವರ ಮಕ್ಕಳೇ, ಆದ್ರೆ ಸತ್ತು ಹೋಗಿ 4 ಸತ್ತು ಹೋಗಿದೆ. ಆದ್ರೆ ಯೇಸು ಸ್ವಾಮಿ ಅಲ್ಲಿಲ್ಲ, ಯೇಸು ಸ್ವಾಮಿ ಆ ಜಾಗದಲ್ಲಿಲ್ಲ. ಯೇಸು ಸ್ವಾಮಿ ಇದ್ದಿದ್ರೆ ತನ್ನ ಪ್ರೀತಿಸುವಂತ ಲಾಜರನು, ತಮ್ಮ ಮಾರ್ತಳ ಮರಿಯಳಾದ ಲಾಜರನು ಅವತ್ತು ಸಾಯ್ತಾ ಇರ್ಲಿಲ್ಲ. ಆದ್ರೆ ಅವನು ಸತ್ತು 4 ದಿವಸ ಆಗ್ಬೇಕಾಗಿತ್ತು. ಯೇಸು ಸ್ವಾಮಿ ಆ ಊರಿಗೆ ಬರಬೇಕಾಗಿತ್ತು. ಯೇಸು ಸ್ವಾಮಿ ಬಂದು ಅಲ್ಲಿ ಬಿಡುಗಡೆ ಮಾಡಬೇಕಾಗಿತ್ತು. ಅದು ದೇವರ ನಾಮ ಮಹಿಮೆ ಹೊಂದಬೇಕಾಗಿತ್ತು. ಇದೆಲ್ಲ ಬಂದು ಏನಾಗಿತ್ತು? ದೇವರ ಪ್ಲಾನ್ ಆಗಿತ್ತು, ದೇವರ ಸಮಯ ಆಗಿತ್ತು. ನೋಡಿ, ದೇವರ ಮಕ್ಕಳು ದೇವರ ಸ್ಥಳ ಬಿಟ್ಟು ಹೋಗ್ಬೇಕಾಗಿರ್ಲಿಲ್ಲ. 4 ದಿವಸವರೆಗೂ ವೇಟ್ ಮಾಡ್ಬೇಕಾಗಿರ್ಲಿಲ್ಲ. ಯೇಸು ಸ್ವಾಮಿ ಮುಂಚೆನೆ ಬರ್ಬೇಕಾಗಿತ್ತು, ಅದ್ಭುತ ಮಾಡ್ಬೇಕಾಗಿತ್ತು. ಆದ್ರೆ ದೇವರು 4 ದಿವಸ ಅಲ್ಲಿ ದೇವರ ಮಹಿಮೆ ಉಂಟಾಗ್ಬೇಕಾದ್ರೆ 4 ದಿವಸ ಅಲ್ಲಿ ಕಾಯ್ಬೇಕಾಗಿತ್ತು. ಅದು ಕೆಳಗಡೆ ವಾಕ್ಯ ಓದಿಕೊಳ್ಳೋಣ ದೇವರ ಮಕ್ಕಳೇ. 17ನೇ ವಾಕ್ಯದಲ್ಲಿ ಯೇಸು ಬಂದಾಗ ಲಾಜರನನ್ನು ಸಮಾಧಿಯಲ್ಲಿಟ್ಟು 4 ದಿವಸವಾಯಿತೆಂದು ಆತನಿಗೆ ತಿಳಿದು ಬಂತು. ಬೆಥಾನ್ಯವು ಯೆರೂಸಲೇಮಿಗೆ ಸಮೀಪವಾಗಿತ್ತು. ಇದಕ್ಕೂ ಅದಕ್ಕೂ ಹೆಚ್ಚು ಕಡಿಮೆ ಒಂದು ಅರದಾರಿ ಹತ್ತರ. ಆದುದರಿಂದ ಯೆಹೂದ್ಯರಲ್ಲಿ ಅನೇಕರು ಮಾರ್ತಳ ಮತ್ತು ಮರಿಯಳ ಬಳಿಗೆ ಅವರನ್ನು ತನ್ನ ತಮ್ಮನ ವಿಷಯದಲ್ಲಿ ಸಂತೈಸಬೇಕೆಂದು ಬಂದಿದ್ದರು. ಹೀಗಿರಲಾಗಿ ಮಾರ್ತಳು ಯೇಸು ಬರ್ತಾನೆಂದು ಕೇಳಿ ಆತನನ್ನು ಎದುರುಗೊಳ್ಳುವುದಕ್ಕೆ ಹೋದಳು. ಆದರೆ ಮರಿಯಳು ಮನೆಯಲ್ಲೇ ಕೂತುಕೊಂಡಿದ್ದಳು. ಮತ್ತು ಮಾರ್ತಳು ಯೇಸುವಿಗೆ, ಸ್ವಾಮಿ, ಇನ್ನು ಇಲ್ಲಿ ನೀನು ಇಲ್ಲಿ ಇರುತ್ತಿದ್ರೆ ನನ್ನ ತಮ್ಮನು ಸಾಯ್ತಿರಲಿಲ್ಲ. ಈಗಲಾದರೂ ದೇವರನ್ನು ಏನು ಬೇಡಿಕೊಳ್ಳುತ್ತೀಯೋ ಅಂದನು. ದೇವರು ನಿನಗೆ ಅನುಗ್ರಹಿಸುವನೆಂದು ಬಲ್ಲೆನು ಎಂದು ಹೇಳಿದಳು. ಯೇಸು ಆಕೆಗೆ, ನಿನ್ನ ತಮ್ಮನು ಎದ್ದು ಬರುವನೆಂದು ಹೇಳಿದನು. ಮಾರ್ತಳು ಸತ್ತವರಿಗೆ ಕಡೇ ದಿನದಲ್ಲಿ ಪುನರುತ್ಥಾನವಾಗುವಾಗ ಅವನು ಎದ್ದು ಬರುವನೆಂದು ನಾನು ಬಲ್ಲೆನು ಅಂದಳು. ಯೇಸು ಆಕೆಗೆ, ನಾನೇ ಪುನರುತ್ಥಾನವೂ ಜೀವವೂ ಆಗಿದ್ದೇನೆ. ನನ್ನನ್ನು ನಂಬುವವನು ಸತ್ತರೂ ಬದುಕುವನು ಮತ್ತು ಬದುಕುತ್ತಾ ನನ್ನನ್ನು ನಂಬುವ ಪ್ರತಿಯೊಬ್ಬನು ಎಂದಿಗೂ ಸಾಯುವುದಿಲ್ಲ ಎಂದು ನಂಬುತ್ತೀಯಾ ಎಂದು ಹೇಳಿದನು. ಆಕೆ, ಹೌದು ಸ್ವಾಮಿ, ಲೋಕಕ್ಕೆ ಬರಬೇಕಾದ ದೇವಕುಮಾರನಾದ ಕ್ರಿಸ್ತನು ನೀನೇ ಎಂದು ನಂಬಿದ್ದೇನೆ ಅಂದಳು. ಇದನ್ನು ಕೇಳಿ ಆಕೆ ಹೋಗಿ ತನ್ನ ತಂಗಿಯಾದ ಮರಿಯಳನ್ನು ಗುಪ್ತವಾಗಿ ಕರೆದು, ಗುರುವು ಬಂದಿದ್ದಾನೆ, ನಿನ್ನನ್ನು ಕರೆಯುತ್ತಾನೆ ಅಂದಳು. ಮರಿಯಳು ಇದನ್ನು ಕೇಳುತ್ತಲೇ ತಟ್ಟನೆ ಎದ್ದು ಆತನ ಬಳಿಗೆ ಹೋದಳು. ಯೇಸು ಇದನ್ನು ಊರೊಳಗೆ ಬಾರದೆ ಮಾರ್ತಳು ಆತನ ಎದುರಾಗಿ ಬಂದ ಸ್ಥಳದಲ್ಲಿ ಇದನ್ನು ಮರಿಯಳ ಕೂಡ ಮನೆಯಲ್ಲಿ ಇದ್ದುಕೊಂಡು ಆಕೆಯನ್ನು ಸಂತೈಸುತ್ತಿದ್ದ ಯೆಹೂದ್ಯನು ಆಕೆ ತಟ್ಟನೆ ಎದ್ದು ಹೊರಗೆ ಹೋಗುವುದನ್ನು ಕಂಡು ಆಕೆ ಅಳುವುದಕ್ಕಾಗಿ ಸಮಾಧಿಗೆ ಹೋಗುತ್ತಾಳೆಂದು ನೆನೆಸಿ ಆಕೆ ಹಿಂದೆ ಹೋದರು. ಮರಿಯಳು ಯೇಸು ಇದ್ದಲ್ಲಿಗೆ ಬಂದು ಆತನನ್ನು ಕಂಡು ಆತನ ಪಾದಕ್ಕೆ ಬಿದ್ದು, ಸ್ವಾಮಿ, ನೀನು ಇಲ್ಲಿ ಇರುತ್ತಿದ್ದರೆ ನನ್ನ ತಮ್ಮನು ಸಾಯುತ್ತಿರಲಿಲ್ಲ ಅಂದಳು. ಆಕೆ ಗೋಳಾಡುವುದನ್ನು ಆಕೆಯ ಸಂಗಡ ಬಂದ ಯೆಹೂದ್ಯರು ಗೋಳಾಡುವುದನ್ನು ಯೇಸು ಕಂಡಾಗ ಆತ್ಮದಲ್ಲಿ ನೊಂದುಕೊಂಡು ತತ್ತರಿಸಿದರು. ಹಲ್ಲೆಲೂಯಾ. ನೋಡಿ ದೇವರ ಮಕ್ಕಳೇ, ಇಲ್ಲಿ ಏನಾಗಿದೆ ಅಂದ್ರೆ, ಮಾರ್ತಳ ಮರಿಯಳ ಮನೆಯಲ್ಲಿ ಲಾಜರನು ಸತ್ತು ಬಿದ್ದಿದ್ದಾನೆ. ಸತ್ತು ಬಿದ್ದು ಸಮಾಧಿಯಲ್ಲಿ ಹಾಕಿ ಮಣ್ಣು ಮಾಡಬೇಕು. ಆದ್ರೆ ಅವ್ರು ಯೇಸು ಸ್ವಾಮಿ ಬರ್ತಾರೆ, ನನ್ನ ತಮ್ಮನಾದ ಲಾಜರ್ನ ಎಬ್ಬಿಸ್ತಾರೆ ಅಂತೇಳಿ ಏನ್ ಮಾಡ್ತಾ ಇದ್ರೆ, ಅವ್ರು ಒಂದು ತಿಳ್ಕೊಂಡ್ರು. ಅವ್ರಿಗೆ ಅನೇಕ ಅದ್ಭುತಗಳು ನೋಡಿದ್ರು, ಅನೇಕ ಬಿಡುಗಡೆಗಳು ನೋಡಿದ್ರು. ಯೇಸು ಸ್ವಾಮಿ ಅದ್ಭುತ ಮಾಡೇ ಮಾಡ್ತಾರೆ ಅನ್ನೋದು ಅವ್ರಿಗೆ ಗೊತ್ತಿತ್ತು. ಆದ ಕಾರಣ ಏನ್ ಮಾಡಿದ್ರು, ಒಂದು ಮನೆಯಲ್ಲಿ, ಒಂದು ಸಾವು ಮನೆಯಲ್ಲಿ ಏನಿರುತ್ತೆ, ದುಃಖ ಗೋಳಾಟ ಇರುತ್ತೆ, ಕಣ್ಣೀರಿರುತ್ತೆ. ಅಲ್ಲಿ ಆ ಮನೆಯೊಳಗಡೆ ಮಾರ್ತಳ ಮನೆಯಲ್ಲಿ ಅನೇಕರು ಸಂಬಂಧಿಕರು, ಅಕ್ಕಪಕ್ಕದಲ್ಲಿರೋರು, ಊರಿನ ಜನರೆಲ್ಲರೂ ಬಂದು ಏನ್ ಮಾಡ್ತಾ ಇದ್ದಾರೆ, ನಿಂದಿಸ್ತಾ ಇದ್ದಾರೆ ಮಾರ್ತಳ ಮರಿಯಳನ್ನ. ಅಯ್ಯೋ, ಸತ್ತು 4 ದಿವಸವಾಗಿದೆ, ನಾತ ಹಿಡ್ದಿದೆ, ಆದ್ರೂ ಕೂಡ ಇವ್ರು ಇನ್ನೂ ಇಟ್ಕೊಂಡಿದ್ದಾರೆ ಅಂತೇಳಿ ಅಲ್ಲಿ ಅನೇಕರು ಅವ್ರನ್ನ ಹೀಯಾಳಿಸಿ ಮಾತನಾಡೋದಕ್ಕೆ ಪ್ರಾರಂಭ ಮಾಡಿದ್ರು. ಆದ್ರೆ ಯೇಸು ಸ್ವಾಮಿ ಆ ಸ್ಥಳಕ್ಕೆ ಬರುದು ಆ 4 ದಿವಸವಾದ ನಂತರ ಯೇಸು ಸ್ವಾಮಿ ಲಾಜರ್ನ ಮನೆಗೆ ಬರ್ತಾ ಇದ್ದಾರೆ. ಹಲ್ಲೆಲೂಯಾ. ಲಾಜರನ ಮನೆಗೆ ಬಂದಿದ್ದ ತಕ್ಷಣವೇ ಏನಾಯ್ತು, ಅಲ್ಲಿ ಮಾರ್ತಳು ಓಡಿ ಬಂದು ಕೇಳ್ತಾ ಇದ್ದಾಳೆ, ಸ್ವಾಮಿ, ನೀನ್ ಇಲ್ಲಿ ಇರದಿದ್ರೆ ನನ್ನ ತಮ್ಮನ ಸಾಯ್ತಾ ಇರ್ಲಿಲ್ಲ ಅಂತೇಳಿ. ಆದ್ರೆ ದೇವ್ರು ಹೇಳ್ತಾ ಇದ್ದಾರೆ, ನಾನೇ ಜೀವವು ಮರಣವು ಪುನರುತ್ಥಾನವೂ ಆಗಿದ್ದೇನೆ, ನನ್ನನ್ನು ನಂಬಿರುವ ಆತನು ಯಾವಾಗಲೂ ಅವನು ಬದುಕನು ಅಂತ ದೇವರ ವಾಕ್ಯದಲ್ಲಿ ಆತನ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ. ಅದಾದ ನಂತರ ದೇವರ ಮಕ್ಕಳನ್ನ ನಾನು ಎಲ್ಲವನ್ನು ವಿವರಿಸೋದಕ್ಕೆ ಹೋಗುದಿಲ್ಲ. ಲಾಜರನ ಸತ್ತು 4 ದಿವಸವಾಗಿದೆ. ಆದ್ರೆ 4 ದಿವಸವಾದ್ರೂ ಕೂಡ ಜನ ಎಲ್ಲರೂ ಕಾಯ್ತಾ ಇದ್ದಾರೆ ಯೇಸು ಸ್ವಾಮಿ ಬರ್ಬೇಕಂತೇಳಿ. ಯೇಸು ಸ್ವಾಮಿ ಆತನು ಪುನರುತ್ಥಾನವು, ಆತನ ಜೀವವಾಗಿದ್ದಾನೆ, ನನ್ನ ತಮ್ಮನಾದ ಲಾಜರ್ನ ಬದುಕಿಸುತ್ತಾನಂತೇಳಿ ಮರಿಯಳು ಏನ್ ಮಾಡ್ತಾ ಇದ್ದಾಳೆ, ದೇವರ ಪಾದದಲ್ಲಿ ಕುಳಿತು ಅವಳು ಪ್ರಾರ್ಥನೆ ಮಾಡ್ತಾ ಇದ್ದಾಳೆ. ಅಲ್ಲಿ ಮಾರ್ತಳು ಏನ್ ಮಾಡಿದ್ಲು, ಅವಳು ಯೇಸು ಸ್ವಾಮಿ ಬಂದಿದ ತಕ್ಷಣ ಯೇಸು ಸ್ವಾಮಿನ ಹುಡುಕಿಕೊಂಡು ಓಡಿ ಬಂದ್ಲು. ಮರಿಯಳು ಬರದಿದ್ದ ಸಮಾಧಿಯ ಬಳಿಯಲ್ಲೇ ಕುಳಿತು ಅವಳು ಪ್ರಾರ್ಥನೆ ಮಾಡ್ತಾ ಇದ್ದಾಳೆ. ಪ್ರಾರ್ಥನೆ ಮಾಡೋದು ಮಾತ್ರ ಅಲ್ಲ, ಯೇಸು ಸ್ವಾಮಿ ಮರಿಯಳು ಪ್ರಾರ್ಥನೆ ಮಾಡ್ತಾರೆ ಆ ಜಾಗದಲ್ಲಿ. ಮತ್ತೆ ಯೇಸು ಸ್ವಾಮಿ ಬಳಿಗೆ ಬಂದು ಮರಿಯಳು ಹೇಳ್ತಾ ಇದ್ದಾಳೆ, ಸ್ವಾಮಿ ನೀನ್ ಇಲ್ಲಿದ್ದಿದ್ರೆ ನನ್ನ ತಮ್ಮನ ಸಾಯ್ತಾ ಇರ್ಲಿಲ್ಲ ಅಂತೇಳಿ. ಅದಕ್ಕೆ ದೇವರ ಮಕ್ಕಳೇ, ಅದಾದ ನಂತರ ಅವರು ಅಲ್ಲಿ ಮರಿಯಳು ಗೋಳಾಡ್ತಿರ್ತಾಳೆ, ಅಳ್ತಾ ಇರ್ತಾಳೆ. ಯಾವ ರೀತಿ ಅಳ್ತಾ ಇರ್ತಾಳೆ ಅಂತೆ ಮರಿಯಳು ಅಳೋದು ನೋಡಿ ಅವರ ಅಕ್ಕಪಕ್ಕದಲ್ಲಿ ಸುತ್ತಮುತ್ತಲಿರುವಂತ ಎಲ್ಲ ಜನರು ಅಳೋದಕ್ಕೆ ಪ್ರಾರಂಭ ಮಾಡ್ತಾರೆ. ಅದು ಮಾತ್ರ ಅಲ್ಲ ದೇವರ ಮಕ್ಕಳೇ, ಇಲ್ಲಿ ಕೂಡಿ ಬಂದಿರೋ ಜನರನ್ನ ನೋಡಿ ದೇವರು ನೊಂದುಕೊಂಡಿಲ್ಲ, ಮಾರ್ತಳನ್ನ ನೋಡಿ ದೇವರು ನೊಂದುಕೊಂಡಿಲ್ಲ. ದೇವರ ಸನ್ನಿಧಾನದಲ್ಲಿ ಕುಳಿತುಕೊಂಡು ಮರಿಯಳು ದೇವರ ಪಾದದಲ್ಲಿ ಕುಳಿತುಕೊಂಡು ಅವಳು ಏನ್ ಮಾಡ್ತಾ ಇದ್ಲು? ಪ್ರಾರ್ಥನೆ ಮಾಡ್ತಾ ಇದ್ಲು, ಮೊರೆ ಇಡ್ತಾ ಇದ್ಲು. ಮೊರೆ ಇಡೋದು ಮಾತ್ರ ಅಲ್ಲ, ಅವಳ ಕಣ್ಣೀರನ್ನು ಯೇಸು ಸ್ವಾಮಿ ನೋಡಿದ್ರು. ಅವಳ ಕಣ್ಣೀರನ್ನು ನೋಡಿ ಯೇಸು ಸ್ವಾಮಿ ಕೂಡ ನೊಂದುಕೊಂಡ್ರಂತೆ. ಆ ರೀತಿಯಾಗಿ ಮರಿಯಳ ಒಂದು ದುಃಖವ ವೇದನೆ ನೋಡಿ ಯೇಸು ಸ್ವಾಮಿ ನೊಂದುಕೊಳ್ಳೋದು ಮಾತ್ರ ಅಲ್ಲ, ಮರಿಯಳು ಹೋಗೋ ಜಾಗಕ್ಕೆ ಯೇಸು ಸ್ವಾಮಿ ಹೋಗಿ ಆ ಸತ್ತಂತ ಲಾಜರ್ನ ದೇವರು ಎಬ್ಬಿಸ್ತಾ ಇದ್ದಾರೆ. ಸತ್ತಂತ ಲಾಜರನ್ನು ಆ ಕೊನೆಯ ವಾಕ್ಯದಲ್ಲಿ ನೋಡ್ತೇವೆ ದೇವರ ಮಕ್ಕಳೇ. ಕೊನೆಯ ವಾಕ್ಯ 44ನೇ ವಾಕ್ಯ 43ರಲ್ಲಿ ಹೇಳುತ್ತದೆ, ಆತನು ಹೇಳಿದ ಮೇಲೆ ದೊಡ್ಡ ಶಬ್ದದಿಂದ ಲಾಜರನೇ ಹೊರಗೆ ಬಾ ಎಂದು ಕೂಗಿದನು. ಸತ್ತಿದವನು ಹೊರಗೆ ಬಂದನು. ಅವನ ಕೈಕಾಲುಗಳು ಬಟ್ಟೆಗಳಿಂದ ಕಟ್ಟಿದವು, ಅವನ ಮುಖವು ಕೈ ಪವಾಡದಿಂದ ಸುತ್ತಿತ್ತು. ಯೇಸು ಅವರಿಗೆ ಅವನನ್ನು ಬಿಚ್ಚಿರಿ, ಹೋಗಲಿ ಎಂದು ಹೇಳಿದನು. ಹಲ್ಲೆಲೂಯಾ. ನೋಡಿ ದೇವರ ಮಕ್ಕಳೇ, ಸತ್ತು ಲಾಜರನ್ನು 4 ದಿವಸವಾಗಿದೆ, ಅಲ್ಲಿ ವಾಸನೆ ಹಿಡ್ದಿದೆ. ಯಾವುದೋ ಒಂದು ಮನುಷ್ಯ ಸತ್ತ ತಕ್ಷಣ ಖಂಡಿತ ಅಲ್ಲಿ ವಾಸನೆ ಬರುತ್ತೆ. ಆದ್ರೆ ಅವ್ನು ಮಾರ್ತಳು ಹೇಳ್ತಾ ಇದ್ದಾಳೆ, ಸ್ವಾಮಿ ನನ್ನ ತಮ್ಮನ ಲಾಜರನು ಸತ್ತು 4 ದಿವಸವಾಗಿದೆ, ನಾತ ಹುಟ್ಟಿದೆ ಅಂತ ಅವಳು ಹೇಳ್ತಾ ಇದ್ದಾಳೆ. ಆದ್ರೂ ಕೂಡ ದೇವರಿಗೆ ವಾಸನೆ ವಿಷಯ ಅಲ್ಲ, ನಾ ಸತ್ತು 4 ದಿವಸವಾಗಿರೋ ವಿಷಯ ಅಲ್ಲ, ದೇವರ ಅದ್ಭುತ ಮಾಡುವಂತ ಸಮಯ 4 ದಿವಸ ಆದ ಮೇಲೆ ಆತನ ಸಮಯ ಬಂತು. ಅದಕ್ಕೆ ದೇವರು ಆ ಜಾಗದಲ್ಲಿ ಬಂದು ಅದ್ಭುತ ಮಾಡೋದಕ್ಕೆ ಆತನು ಶಕ್ತನಾಗಿದ್ದನು. ಅದಾದ ನಂತರ ದೇವರ ಮಕ್ಕಳೇ, ಸಮಾಧಿಯ ಬಳಿಯಲ್ಲಿ ಹೋಗ್ಬಿಟ್ಟು ಯೇಸು ಸ್ವಾಮಿ ಆ ಮರಿಯಳ ಕಣ್ಣೀರ ನೋಡಿ, ಅವಳ ಅಳೋದನ್ನು ನೋಡಿ, ಅವಳ ಪ್ರಾರ್ಥನೆ ಕೇಳಿ ಲಾಜರ್ನ ಎಬ್ಬಿಸೋದಕ್ಕಾಗಿ ಹೋಗ್ತಾ ಇದ್ದಾರೆ. ಏನ್ ಮಾಡ್ತಾ ಇದ್ದಾರೆ? ದೇವರು ಆಜ್ಞೆ ಮಾಡ್ತಾ ಇದ್ದಾರೆ. ಸಮಾಧಿಯ ಬಳಿಯಲ್ಲಿ ಸತ್ತ 4 ದಿವಸವಾಗಿರುವಂತ ಲಾಜರ್ನಿಗೆ ದೇವರು ಹೇಳ್ತಾ ಇದ್ದಾರೆ, ಸತ್ತ ಲಾಜರನ್ನೇ ಹೊರಗಡೆ ಬಾ ಅಂತ ಹೇಳಿದಾಗ ದೇವರು ಅವನು ಮಣ್ಣು ಮಾಡಬೇಕು, ಅವನು ಇನ್ನೇನು ಮುಚ್ಚಿ ಬಿಡಬೇಕು. ಆ ರೀತಿ ಎಲ್ಲ ಅವನು ಕೈವ ಎಲ್ಲ ಒಂದು ಸತ್ತ ಬಾಡಿನ ಯಾವ ರೀತಿ ಸುತ್ತಿಡ್ತಾರೆ ಆ ರೀತಿ ಸುತ್ತಿಟ್ಟಿರ್ತಾರೆ. ಅಂತ ಒಂದು ಸಮಯದಲ್ಲಿ ಯೇಸು ಸ್ವಾಮಿ ಬಂದು ಆಜ್ಞೆ ಮಾಡ್ತಾ ಇದ್ದಾರೆ, ಡಿಕ್ಲೇರ್ ಮಾಡ್ತಾ ಇದ್ದಾರೆ, ಸತ್ತ ಲಾಜರ್ನ ಹೊರಗಡೆ ಬಂದಿದ ತಕ್ಷಣವೇ, ಆ ಶಬ್ದ ಕೇಳಿದ ತಕ್ಷಣವೇ ದೇವರ ಮಕ್ಕಳೇ ಅವನ ಕಟ್ಟುಗಳೆಲ್ಲ ಮುರಿದು ದೇವರು ಅವನು ಎದ್ದು ಹೊರಗಡೆ ಬರ್ತಾನೆ. ನೋಡಿ ದೇವರ ಮಕ್ಕಳೇ, ಯೇಸು ಅವನು ಸತ್ತು, ಅವನ ಆಲ್ರೆಡಿ ಯಾವ ರೀತಿ ಅಂದ್ರೆ ಅವನು ಸತ್ತು ಅವನ ದೇಹ ಎಲ್ಲ ಆಲ್ರೆಡಿ ಅವನ ಆತ್ಮ ಹೊರಟು ಹೋಗಿತ್ತು, ಅವನ ಆತ್ಮ ಅಲ್ಲಿ ಇರ್ಲಿಲ್ಲ, ಅವನ ಬಾಡಿ ಮಾತ್ರ ಇತ್ತು ಅಲ್ಲಿ. ಆದ್ರೆ ದೇವರು ಆಜ್ಞೆ ಮಾಡಿದ ತಕ್ಷಣ ಅವನ ಆತ್ಮ ಎಲ್ಲಿ ಹೋಗಿತ್ತು ಕೂಡ ಅಲ್ಲಿಂದ ಅವನ ಆತ್ಮ ಮತ್ತೆ ಅವನ ಶರೀರದಲ್ಲಿ ಬಂದು ಸೇರ್ಕೊಂಡು ಅವನು ಪುನರುತ್ಥಾನವಾಗಿ ಮತ್ತೆ ಸತ್ತು 4 ದಿವಸವಾಗಿದ್ದಂತ ಲಾಜರ್ನು ಸತ್ತು ಎದ್ದು ಬಂದನು. ಹಲ್ಲೆಲೂಯಾ. ಅದೇ ರೀತಿ ದೇವರ ಮಕ್ಕಳೇ, ದೇವರ ಸಮಯಕ್ಕೆ ನಾವು ಅನ್ಕೊಂಡ ರೀತಿಯಲ್ಲಿ ಯಾವುದು ನಡೆಯೋದಿಲ್ಲ. ನಾವು ಅನ್ಕೊಳ್ತೀರಿ ಇವಾಗ್ಲೇ ಆಗ್ಬಿಡ್ಬೇಕು, ಈಗಲೇ ನಡಿಬೇಕು, ಇವಾಗ್ಲೇ ನನ್ಗೆ ಒಳ್ಳೆ ಕೆಲಸ ಸಿಗ್ಬೇಕು, ಇವಾಗ್ಲೇ ನನ್ನ ಜೀವಿತದಲ್ಲಿ ಮದುವೆ ಕಾರ್ಯ ನಡಿಬೇಕು, ಸೇವೆಯಲ್ಲಿ ಉನ್ನತವಾಗಿ ಬಂದ್ಬಿಡ್ಬೇಕು, ಒಳ್ಳೆ ಪ್ರಮೋಷನ್ ಆಗ್ಬೇಕು, ಒಳ್ಳೆ ಎಜುಕೇಶನ್ ಆಗ್ಬೇಕು ಅಂತ ಹೇಳಿದ್ರೆ ಯಾವುದು ಕೂಡ ಆಗೋದಿಲ್ಲ. ದೇವರ ನಾಮ ಮಹಿಮೆ ಹೊಂದಬೇಕಾದ್ರೆ ದೇವರ ಸಮಯಕ್ಕೆ ಅದಾಗುತ್ತೆ. ಇವತ್ತೊಂದು ರೋಗದಲ್ಲಿ ಬಿದ್ದಿದ್ದೀರಾ, ಇಲ್ಲ ಸಾಲದಲ್ಲಿ ಬಿದ್ದಿದ್ದೀರಾ, ಅನೇಕ ಕಷ್ಟದಲ್ಲಿ ಬಿದ್ದಿದ್ದೀರಾ, ದೇವರ ಮಕ್ಕಳೇ, ದೇವರ ಸಮಯಕ್ಕೆ ಅದ್ಭುತ ನಿನ್ನ ಜೀವಿತದಲ್ಲಿ ನಡೀತಾ ಇದ್ರೆ ನಿನ್ನೊಂದು ಸಾಕ್ಷಿಯಾಗಿ ದೇವರು ನಿಲ್ಲಿಸ್ತಾರೆ. ಸತ್ತ ಲಾಜರ್ನ ಎಬ್ಬಿಸೋದು ಒಂದು ದೇವರ ನಾಮದ ಮಹಿಮೆಗಾಗಿತ್ತು, ಅದೊಂದು ಸಾಕ್ಷಿಯಾಗಿತ್ತು ದೇವರ ಮಕ್ಕಳೇ. ಅದೇ ರೀತಿಯಾಗಿ ನಮ್ಮನ್ನು ನಿಮ್ಮನ್ನು ದೇವರು ಕರೆದಿರೋನು ಆತನ ನಂಬಿಗಸ್ತನಾಗಿದ್ದಾನೆ. ಯಾರು ಆತನ ಮೇಲೆ ನಂಬಿಕೆ ಇಡ್ತಾರೋ ಅವರು ದೇವರ ಮಹಿಮೆಯನ್ನು ಕಾಣ್ತಾರೆ. ನಂಬಿಕೆ ಇಲ್ಲದೆ ದೇವರನ್ನ ನಾವು ಮೆಚ್ಚಿಸೋದಕ್ಕಾಗೋದಿಲ್ಲ. ದೇವರ ಸತ್ತ ಲಾಜರ್ನ ಎಬ್ಬಿಸುತ್ತಾನಂತೇಳಿ ದೇವರು ಯೇಸು ಸ್ವಾಮಿ ಏನ್ ಹೇಳ್ತಾ ಇದಾರೆ? ಮಾರ್ತಳ ಬಳಿ ಹೇಳ್ತಾ ಇದಾರೆ, ನೀನ್ ನಂಬಿಕೆ ಇಡು, ನೀನ್ ದೇವರ ಮಹಿಮೆಯನ್ನು ಕಾಣ್ತಿ ಅಂತೇಳಿ. ನಂಬಿಕೆ ಇಟ್ಟರೆ ದೇವರ ಮಕ್ಕಳೇ, ನಿನ್ನಲ್ಲಿ ಸಾಸಿವೆ ಕಾಳಷ್ಟಿದ್ರೆ ಸಾಕು, ಈ ಬಂಡೆಯನ್ನು ಕಿತ್ಕೊಂಡೋಗಿ ಸಮುದ್ರದಲ್ಲಿ ಬೀಳು ಅಂದ್ರೆ ಅದು ಬೀಳುತ್ತೆ. ಆದ್ರೆ ಸಮಯಕ್ಕೆ ತಕ್ಕ ಟೈಮ್ಗೆ ಎಲ್ಲ ಅದ್ಭುತಗಳು ನಡೆಯೋದು. ಆ ಸಮಯಕ್ಕಾಗಿ ನಾವು ಕಾಯ್ಬೇಕಾಗಿತ್ತು. ಮಾರ್ತಳ ಮರಿಯಳು 4 ದಿವಸ ಆಗಿದೆ, ನಾನು ಪ್ರೀತಿ ಮಾಡುವಂತ ಆ ಕುಟುಂಬ, ಆ ಮನೆಗೆ ಮರಣ ನಡೆದಿದೆ, ಆ ಕುಟುಂಬಕ್ಕೆ ಮರಣ ನಡೆದಿದೆ, ಯೇಸು ಬಂದೇ ಬರ್ತಾರೆ, ಅದ್ಭುತ ಮಾಡ್ತಾರೆ ಅಂತೇಳಿ ಅವರಿಗೆ ನಂಬಿಕೆ ಇತ್ತು ದೇವರ ಮಕ್ಕಳೇ. ಆ ನಂಬಿಕೆಯಿಂದನೇ ಅವರು ಸಮಾಧಿ ಆತನ ಲಾಜರ್ನ ಇಟ್ಕೊಂಡಿದ್ರು. ಅದಾದ್ಮೇಲೆ ಯೇಸು ಸ್ವಾಮಿ ಆ ಸ್ಥಳಕ್ಕೆ ಬಂದು ಅವಳ ಪ್ರಾರ್ಥನೆ, ಅವಳ ಕೂಗನ್ನು ಕೇಳಿ, ಅವಳ ಕಣ್ಣೀರನ್ನು ನೋಡಿ ಯೇಸು ಸ್ವಾಮಿ ಸತ್ತ ಲಾಜರ್ನ ಎಬ್ಬಿಸಿದ್ರು ದೇವರ ಮಕ್ಕಳೇ. ಅದೇ ರೀತಿಯಾಗಿ ದೇವರ ಮಕ್ಕಳೇ, ಇವತ್ತು ಸತ್ತಂತ ಅವಸ್ಥೆಗಳು ನಿಮ್ಮ ಜೀವಿತದಲ್ಲಿ ಇರ್ಬೋದು, ನಿಮ್ಮ ಸಮಸ್ಯೆಗಳಿರ್ಬೋದು, ನೀವೊಂದು ಸತ್ತು ಬಾಡಿಯ ರೀತಿಯಲ್ಲಿ ಅನೇಕ ಕಟ್ಟುಗಳಲ್ಲಿ, ಶಾಪಗಳಲ್ಲಿ, ಬಂಧನಗಳಿರ್ಬೋದು. ಇವತ್ತು ಯೇಸು ಸ್ವಾಮಿ ಸತ್ತ ಲಾಜರ್ನ ಹೊರಗೆ ಬಾ ಅಂತ ಹೇಳಿದ ತಕ್ಷಣ ಯಾವ ರೀತಿ ಇವತ್ತು ನಿನ್ನನ್ನು ನಿನ್ನ ಕುಟುಂಬನ ದೇವರು ಕರೀತಾ ಇದ್ದಾರ, ನಿನ್ನ ಮನೆಯನ್ನ ದೇವರು ಕರೀತಾ ಇದ್ದಾರ, ನಿನ್ನ ಕಟ್ಟುಗಳು, ನಿನ್ನ ಶಾಪಗಳು, ನಿನ್ನ ಬಂಧನಗಳು ಎಲ್ಲ ಮುರಿದು ಒಂದು ಜೀವ ಪುನರುತ್ಥಾನವಾದ ಶಕ್ತಿಯನ್ನು ಹೊಂದಿಕೊಂಡು ನೀವು ಹೊರಗಡೆ ಬರ್ತೀರಾ. ಯೇಸು ಸ್ವಾಮಿ ಕೂಡ ಸತ್ತು ಪುನರುತ್ಥಾನವಾದ ಮೇಲೆ ಆತನೇನ್ ಹೇಳ್ತಾ ಇದ್ದಾನೆ, ನಾನು ನಿಮ್ಮನ್ನು ಆಶೀರ್ವಾದ ಮಾಡ್ತೀನಿ ಅಂತ ದೇವರು ಹೇಳ್ತಾ ಇದ್ದಾರೆ. ಅದೇ ರೀತಿ ಸತ್ತ ಲಾಜರ್ನು ಸತ್ತು 4 ದಿವಸವಾಗಿದೆ, ಅವನು ಎದ್ದು ಪುನರುತ್ಥಾನವಾಗಿ ಹೊಸ ಜೀವನ ಪ್ರಾರಂಭವಾಗ್ತಾ ಇದೆ. ಅದೇ ರೀತಿಯಾಗಿ ದೇವರ ಮಕ್ಕಳೇ, ಇವತ್ತು ನಿನ್ನ ಜೀವನದಲ್ಲಿ, ನಿನ್ನ ಕುಟುಂಬದಲ್ಲಿ ದೇವರು ಸತ್ತು ಹೋಗಿರುವಂತ ಎಲ್ಲ ಅವಸ್ಥೆಗಳು ಇನ್ನೇನು ಮುಗಿದು ಹೋಯ್ತು, ಅಯ್ಯೋ ನನ್ನ ಜೀವನ ಶೂನ್ಯವಾಗಿದೆ, ನನಗೇನು ಮಾಡೋಕ್ಕಾಗ್ತಾ ಇಲ್ಲ, ಏನು ಇಲ್ಲ ಅನ್ನೋ ಒಂದು ಅವಸ್ಥೆಯಲ್ಲಿ ನೀವು ಹಾದು ಹೋಗ್ತಾ ಇದ್ದೀರಾ. ಆದ್ರೆ ದೇವರು ಹೇಳ್ತಾ ಇದ್ದಾರೆ, ಇವತ್ತು ನಿನ್ನನ್ನು ಕರೀತಾ ಇದ್ದಾರೆ, ಎದ್ದು ಹೊರಗಡೆ ಬಾ ಅಂತ ಹೇಳ್ತಾ ಇದ್ದಾರೆ. ಎದ್ದು ಹೊರಗಡೆ ಬಂದ ತಕ್ಷಣ ನಿನ್ನ ಕಟ್ಟುಗಳು, ಶಾಪಗಳು, ಬಂಧನಗಳು ಎಲ್ಲ ಮುರಿದು ನಿನ್ನ ಜೀವಿತದಲ್ಲಿ ಇವತ್ತು ಬಿಡುಗಡೆ ಕೊಡೋದಕ್ಕೆ ಆತನು ಶಕ್ತನಾಗಿದ್ದಾನೆ. ಎಲ್ಲದಕ್ಕೊಂದು ಸಮಯ ಉಂಟು ದೇವರ ಮಕ್ಕಳೇ. ಆ ಸಮಯಕ್ಕಾಗಿ ನಂಬಿಕೆಯಿಂದ ನಾವು ಕಾದುಕೊಂಡಿರ್ಬೇಕು, ನಂಬಿಕೆಯಿಂದ ನಾವು ಬಿಡದೆ ಪ್ರಾರ್ಥನೆ ಮಾಡ್ತಾ ಇರಬೇಕು. ದೇವರು ಅದ್ಭುತ ಮಾಡ್ತೀನಿ ಅಂತ ಹೇಳಿದ ಮೇಲೆ ಆತನು ಮಾಡೋದಕ್ಕೆ ಆತನು ಶಕ್ತನಾಗಿದ್ದಾನೆ. ವಾಗ್ದಾನ ಮಾಡಿದ ಮೇಲೆ ಆ ವಾಗ್ದಾನಗಳು ನೆರವೇರಿಸೋದಕ್ಕೆ ನನ್ನ ದೇವರ ಜೀವವುಳ್ಳನಾಗಿದ್ದಾನೆ. ಆದ್ರೆ ನಾವೇನ್ ಮಾಡ್ಬೇಕು? ನಂಬಿಕೆಯಿಂದ ಕಾದುಕೊಂಡವರಾಗಿರ್ಬೇಕು, ನಂಬಿಕೆಯಿಂದ ನಾವು ಕಾಯುವವರಾಗಿರ್ಬೇಕು. ಈ ವಾಕ್ಯದಿಂದ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಕೊನೆಯದಾಗಿ ನಾವೆಲ್ಲರೂ ಪ್ರಾರ್ಥನೆ ಮಾಡೋಣ. ಎಲ್ಲರೂ ಕಣ್ಣುಗಳ ಮುಚ್ಚಿ, ಇಲ್ಲಿರೋ ಮಕ್ಕಳು ಕೂಡ ಕಣ್ಣುಗಳು ಮುಚ್ಚಿ, ಎಲ್ಲರೂ close your eyes, close your eyes, ಕಣ್ಮುಚ್ಚಿ ಎಲ್ಲರೂ ಪ್ರಾರ್ಥನೆ ಮಾಡೋಣ. ಪರಿಶುದ್ಧನೇ, ಪರಿಶುದ್ಧನೇ, ಮಹೋನ್ನತನೇ, ಸರ್ವಶಕ್ತನಾದ ದೇವರೇ, ಅಪ್ಪ, ನಿನ್ನ ವಾಕ್ಯದಲ್ಲಿ ಹೇಳಿದ ರೀತಿಯಲ್ಲಿ ಸ್ವಾಮಿ ಕರ್ತನೆ, ಪ್ರತಿಯೊಂದಕ್ಕೂ ಸಮಯ ಉಂಟು ಅಂತ ನೀನು ಹೇಳಿದಲ್ಲ ರಾಜ. ಕಾಲಕ್ಕೆ ಒಂದೊಂದಕ್ಕೊಂದೊಂದು ಸಮಯ ಇದಲ್ಲಪ್ಪ, ಆ ಸಮಯದಲ್ಲೇ ನೀನು ಅದ್ಭುತ ಮಾಡ್ತೀಯ. ಸಮಯಕ್ಕಾಗಿ ನಂಬಿಗಸ್ತರಾಗಿ ನಂಬಿಕೆಯನ್ನು ಕಾಯತಕ್ಕಂಥ ನಮಗೆ ಕೃಪೆ ಕೊಡು, ಅದ್ಭುತ ನೀನು ಮಾಡು ಸ್ವಾಮಿ. ಏಸಪ್ಪ ಕರ್ತನೆ, ಅಪ್ಪ, ಇವತ್ತು ನೀನು ನಮ್ಮ ಮಧ್ಯದಲ್ಲಿ ಆಶೀರ್ವಾದ ಮಾಡ್ತೀನಿ ಅಂತ ಹೇಳಿದ್ಯಾ. ಆಶೀರ್ವಾದ ಮಾಡೋದು ಮಾತ್ರ ಅಲ್ಲ, ಸಂತೋಷವಾಗಿ ನೀನು ನಮ್ಮ ಜೊತೆ ಕೊಂಡಾಡೋದಕ್ಕೆ ನಮಗೆ ಕೃಪೆ ಕೊಟ್ಟಲ್ಲಪ್ಪ, ಅದಕ್ಕಾಗಿ ನಿಮಗೆ ಸ್ತೋತ್ರ ಮಾಡ್ತೀನಿ. ಇದುವರೆಗೂ ನಮ್ಮ ಸಂಗಡ ಇದ್ದು ನಮ್ಮ ಜೊತೆ ಇದ್ದು ನಮ್ಮ ಸಂಗಡ ಇದ್ದು ನಡೆಸಿಕೊಂಡು ಬಂದಿದೆಯಲ್ಲ, ಅದಕ್ಕಾಗಿ ಸ್ತೋತ್ರ. ಎಲ್ಲ ಸಕಲ ಘನ ಮಹಿಮೆ ನಿಮಗೆ ಸ್ತೋತ್ರ ಸಲ್ಲಿಸಿ ಎಲ್ಲ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಬೇಡಿಕೊಳ್ತೀನಿ ತಂದೆ, ಆಮೇನ್. ಮುಂದಿನ ಕಾಣಿಕೆ ಭಾಗಕ್ಕಾಗಿ ಹೋಗೋಣ.